ಮದುವೆ ಆಗಿದೆ ಸರ್ ಆಲ್ರೆಡಿ.
ಓಕೆ.
ನನಗೆ ಮಗ ಬಂದು 6 ಇಯರ್ಸು.
ಹ್ಮ್.
ಓಕೆನಾ?
ಹ್ಮ್.
ಅವನು ಇದ್ದಾನೆ, ಬಟ್ ನನಗೆ ಹಸ್ಬೆಂಡ್ ತೀರ್ಕೊಂಡಿದ್ದಾರೆ.
ಹ್ಮ್.
ಇಲ್ಲ, ಅಲ್ಲೇ ಒಂದು 3 ವರ್ಷದ ಮೇಲೆ ಆಯ್ತು ತೀರ್ಕೊಂಡು.
ನಿಮ್ಗಾ?
ಹ್ಮ್.
ಓಕೆ.
ಅವರು ನನ್ನ ಮದ್ವೆಯಾಗ ಒಂದು 2-3 ತಿಂಗಳಿಗೆನೆ ಸ್ಟ್ರೋಕ್ ಹೊಡೆದ್ಬಿಡ್ತು. ಒಂದು ಫುಲ್ ಸೈಡ್ ಫುಲ್ ಬಿದ್ದೋಗ್ಬಿಡ್ತು.
ಓಕೆ.
ಬಟ್ ನನ್ನ ಮನೇಲೆಲ್ಲ ನಮ್ಮ ಅಮ್ಮ ಎಲ್ಲ ಬಿಟ್ಬಿಟ್ಟು ಬಾ ಹಂಗೆ ಹಿಂಗೆ ಅಂತೆಲ್ಲ ಅಂದರು. ನಾನು ಬಿಟ್ಬಿಟ್ಟು ಬರಲಿಲ್ಲ, ಇದು ಮಾಡ್ತಾ ಇದ್ದೆ, ನೋಡ್ಕೋತಾ ಇದ್ದೆ ಅವ್ರನ್ನ. ಬಟ್ ತೀರೋಗ್ಬಿಟ್ರು. ಆದರೂ ನಾನು ಅಂದರೆ ಮದುವೆ ಆದ ತಕ್ಷಣ ತೀರೋಗ್ಲಿಲ್ಲ, ಬಟ್ ಒಂದು 3 ಮಂತ್, ಒಂದು 3 ವರ್ಷ 4 ವರ್ಷ ಇದ್ದರು.
ಹ್ಮ್. ಹ್ಮ್.
ಆದಮೇಲೆ ತೀರೋದ್ರು. ಬಟ್ ನಮ್ಮ ಅಮ್ಮನೂ ತೀರೋದ್ರು.
ಹ್ಮ್.
ಈಗ ನಮ್ಮ ಅಮ್ಮನೂ ಇಲ್ಲ, ನಮ್ಮಮ್ಮ ಕೋವಿಡಲ್ಲಿ ತೀರೋದ್ರು. ನಮ್ಮ ತಿಂದೇ ಇದ್ದರೆ ಬೇರೆ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಮನೆಯಿಂದ ಆಚೆ ಕಳ್ಸಿದ್ರು.
ಓಕೆ, ಸಾರಿ.
ಈಗ ನನ್ನ ಗಂಡನ ಮನೇಲೂ ನಂಗೇನು ಸಪೋರ್ಟ್ ಇಲ್ಲ.
ಹಾ ಹಾ.
ನನಗೆ ಒಬ್ರು ಹುಡುಗ ಪರಿಚಯ ಆಗವನೆ, ಸರಿನಾ?
ಹ್ಮ್. ಹ್ಮ್.
ಅಂದ್ರೆ ಅವನ್ಗೆ ಇವಾಗ ನಾನು ಅವನು ಗೊತ್ತಿಲ್ಲ, ಇವನು ಅಂದ್ರೆ ನಾನು ಯಾವ್ದೋ ಒಂದು ಇದರಲ್ಲಿ ಪರಿಚಯ ಆಗಿದ್ದು, ಜೋಡಿ ಆ್ಯಪ್ ಗೊತ್ತಾ ನಿಮ್ಗೆ? ಅದ್ರಲ್ಲಿ ಮದ್ವೆ ಇದನ್ನ ಹಾಕಿದೆ ನಾನು, ಅದರಿಂದ ಪರಿಚಯ ಆಗಿದ್ದು ನನ್ಗೆ.
ಹ್ಮ್ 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 ಹ್ಮ್. ಹ್ಮ್.
ಅದಕ್ಕೆ ಇವಾಗ ನನ್ಗೆ ಅವನ್ಗೆ ನಾನು ಮದ್ವೆ ಆಗಿರೋ ವಿಷಯ ಅವನ ಹತ್ರ ನಾನು ಹೇಳ್ಕೊಂಡೇ ಇಲ್ಲ, ಸರಿನಾ?
ಹ್ಮ್. ಹ್ಮ್.
ಇವಾಗ ಅವನು ನನ್ನ ತುಂಬಾ ಇಷ್ಟಪಡ್ತಾನೆ, ಬಟ್ ಇವಾಗ ಇಷ್ಟಪಡ್ತಾವನೆ.
ಹ್ಮ್.
ಈಗ ಏನ್ ಮಾಡಿದ್ರು ಇವಾಗ ನನ್ಗೆ ಹೇಳಕ್ಕೂ ನನ್ಗೆ ಆಯ್ತಾ ಇಲ್ಲ, ಇತ್ತ ಅವನ ನಾನು ಬಿಡಕ್ಕೂ ಆಯ್ತಿಲ್ಲ. ಏನ್ ಮಾಡೋದು ಅಂತ ನಂಗೆ ಅರ್ಥನೇ ಆಯ್ತಿಲ್ಲ ಸರ್.
ನೋಡಿಮ್ಮ, ಒಂದು ನಿಮ್ಗೆ ಮದ್ವೆ ಆಗಿರೋ ವಿಚಾರನ ಯಾವುದೇ ಕಾರಣಕ್ಕೂ ಮುಚ್ಚಿಕ್ಬಾರ್ದು.
ಹ್ಮ್. ಹ್ಮ್. ಹ್ಮ್.
ಒಂದು ಹೇಳಿ, ಈಗ ಮಗು ಇದೆಯಾ, ಮಗು ಇದೆ ಅಂತ ಹೇಳ್ತಿದ್ದೀರಲ್ಲ, ಸೊ ಆ ಮದುವೆ ಆದ್ಮೇಲೆ ಏನಾದ್ರು ಮಗು ಇದೆ ಅಂತ ಗೊತ್ತಾದ್ರೆ ಅವನು ಲೀಗಲಿ ನಿಮ್ ಮೇಲೆ ಆಕ್ಷನ್ ತಗೊಬೋದು.
ಹೌದು. ಹ್ಮ್ ಹ್ಮ್ ಇದೆ ಇದೆ. ಹ್ಮ್. ಹೌದು, ಅವನ್ಗೆ ಅಂದ್ರೆ ನನ್ಗೆ ಅವ್ನ್ ಗೊತ್ತಿರೋದು ಅವನು ನಮ್ಮ ಅಕ್ಕನ ಮಗ ಅಂತ ತಿಳ್ಕೊಂಡಿದ್ದಾನೆ.
ಹ್ಮ್ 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 ಹ್ಮ್.
ಹ್ಮ್ ಹ್ಮ್.
ಅದನ್ನ ಇರೋದನ್ನ ಹೇಳಿ ಅವ್ರಿಗೆ, ಇರೋ ವಾಸ್ತವನ ಹೇಳಿ.
ಹ್ಮ್.
ನಿಮ್ಗೆ ಏಜ್ ಎಷ್ಟೀಗ?
ನನೀಗ ಅವನಿಗೆ ನನ್ಗೆ ಅವನಿಗೂ 3 ವರ್ಷ ಡಿಫ್ರೆನ್ಸ್ ಇದೆ. ಅವನು ನನಗಿವಾಗ 33 ಇದೆ,
ಅವ್ರಿಗೆ?
ಅವನಿಗೀಗ 29 ಇದೆ.
ಅಂದ್ರೆ ನೀವು ದೊಡ್ಡವ್ರು, ಅವ್ರು ಚಿಕ್ಕವರಾ?
20. ಹಾ, ನಾನೇ ದೊಡ್ಡೋಳು, ಅವನೇ ಚಿಕ್ಕವನು.
ಓ ಓಕೆ, ಓಹೋ ಓಕೆ, ಹಾ ಹಾ.
ಹ್ಮ್. ಬಟ್ ಸರ್, ನಾನು ಒಬ್ಳೇ ಇರೋದು ಮನೇಲಿ.
ಹಾ.
ಬಟ್ ನಾನು ಇಲ್ಲಿ ನನ್ನ ಹಸ್ಬೆಂಡ್ ಸುತ್ತೋಗಿದ್ರಿಂದ ನಾನು ಆ ಥರ ಯಾವ್ದು ಅಂದ್ರೆ ನಂಗೆ ಈ ಲವ್ ಬಗ್ಗೆ ಅಂತ ನಾನು ಚಿಕ್ಕ ವಯಸ್ಸಲ್ಲೂ ಯಾರು ಲವ್ ಮಾಡಿಲ್ಲ. ನಮ್ಮ ಅಮ್ಮ ಯಾರು ತೋರ್ಸೋರೋ ಅವ್ರನ್ನೇ ಮದ್ವೆ ಆಗಿದ್ದು ನಾನು.
ಹ್ಮ್.
ಆ ಥರ ಹುಡ್ಗಿ ಆ ಥರ ಬೆಳ್ಕೊಂಡ್ ಬಂದಿದ್ದೀನಿ ಸರ್ ನಾನು ಇವಾಗ. ಈಗ ಇವ್ನ್ಗೆ ಹೆಂಗ್ ಹೇಳ್ಬೇಕು ಅಂತಾನು ನನ್ಗೆ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ ಸರ್.
ಹಾ.
ಟೋಟಲಿ ಕನ್ಫ್ಯೂಸ್ ಆಗ್ಬಿಟ್ಟೈತೆ ನನ್ಗೆ. ಬಟ್ ನಾವು ಫಿಸಿಕಲಿ ಆಗ್ಲಿ ಮೂವ್ ಮಾಡಿರ್ಲಿಲ್ಲ ಎಷ್ಟೊಂದ್ ದಿವಸದಿಂದ.
ಹ್ಮ್. ಹ್ಮ್.
ಬಟ್ ಒನ್ ಟೈಮ್ ಮೂವ್ ಮಾಡ್ಬಿಟ್ಟ ನಾವಿಬ್ರು.
ಓ.
ಮತ್ ನಮ್ಮಿಬ್ಬರ ಮಧ್ಯೆ ಎಲ್ಲಾನು ನಡೆದಿದೆ.
ಹ್ಮ್.
ಹ್ಮ್. ಬಟ್ ಅವನಿಗೂ ಅದು ಏನೋ ಆತರ ಫೀಲಿಂಗು ಅನ್ಸಿಲ್ಲ, ಮತ್ತೆ ಏನೋ ಆತರ ಅವನು ನನ್ನ ಡೌಟಲ್ಲೂ ತಿಳ್ಕೊಂಡಿಲ್ಲ. ಅವನಿಗೆ ಗೊತ್ತಾಗೇ ಇಲ್ಲ ನನಗೆ ಮದ್ವೆ ಆಗೈತೆ ಅಂತ ಹೇಳ್ಬಿಟ್ಟು.
ಗೊತ್ತಿಲ್ಲ.
ಗೊತ್ತೇ ಇಲ್ಲ ಇದುವರ್ಗುನು.
ಬಟ್ ನೀವ್ ಹೇಳ್ಬೇಕಿತ್ತು ಹುಡ್ಗನ್ಗೆ, ಯಾಕಂದ್ರೆ ಅವ್ರಿಗೊಂದ್ ಲೈಫ್ ಹಾಳ್ ಮಾಡ್ದಂಗ ಆಗುತ್ತಲ್ವಾ?
ಸರ್ ನನ್ಗೆ ಹೆಂಗ್ ಸರ್, ನನಗೆ ಇವಾಗ ನಾನೇ ದೂರ ಆಗ್ಬೇಕು ಅಂತ ಟ್ರೈ ಮಾಡ್ತಿದ್ದೀನಿ ಸರ್. ಯಾಕೆ ಗೊತ್ತಾ?
ಹ್ಮ್.
ಬಟ್ ಇವಾಗ ನನಗಂತೂ ಯಾರು ಇಲ್ಲ ಸರ್ ಸಪೋರ್ಟಿಂಗ್ ಆಗ್ಲಿ ಆಗಿರ್ಬೋದು, ಏನೇ ಆಗ್ಲಿ ಸರ್.
ಹ್ಮ್.
ನನ್ಗೆ ಒಂಚೂರು ಇವಾಗ ನಾನು ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕು, ತಿನ್ಬೇಕು. ಬಟ್ ಏನೋ ಹೆಲ್ತ್ ಇಶ್ಯೂ ಆಯ್ತು ಅಂದ್ರೆ ನಾನು ಮನೇಲಿ ಇರ್ಬೇಕು.
ಹ್ಮ್. ಹ್ಮ್.
ಬಟ್ ನನಗೂ ಒಂದು ಸೆಕ್ಯೂರಿಟಿ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಇದ್ ಮಾಡ್ಕೊಂಡೆ.
ಹ್ಮ್.
ಬಟ್ ಇವಾಗ ಏನ್ ಹೇಳ್ಬೇಕು, ಎತ್ತ ಹೇಳ್ಬೇಕು ಅಂತಾನು ನನ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಆಲ್ರೆಡಿ ಅವನು ಮದ್ವೆ ಆಯ್ತೀನಿ ಅಂತ ನನ್ಗೆ ಹೇಳಿದ್ದ.
ಹ್ಮ್. ಹ್ಮ್.
ಸರಿನಾ? ಸರಿ ಅಂತ ಬಿಟ್ಟು ನಾನೇ ಏನೋ ಅನ್ನೋ ಕಾರಣಕ್ಕೆ ಅವಾಯ್ಡ್ ಮಾಡಿದೆ, ಬೇಡ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಹ್ಮ್.
ಬಟ್ ನಾನು ಅವನ ಮೇಲೆ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೀನಿ. ಇವಾಗ ನನ್ಗೂ ಮರೆಯಕ್ ಕಷ್ಟ ಆಯ್ತೈತೆ, ಈಗ ಅವನು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾನೆ.
ಹ್ಮ್.
ಈಗ ಅವನು ಇವಾಗ ಅದಕ್ಕೆ ಇವಾಗ ಹೇಳ್ತಾ ಇರೋದು ಅವನು, ಇವಾಗ ನಾನು ಅದಕ್ಕೆ ಹಿಂಗೆ ಜಗಳ ಮಾಡ್ತಿದ್ನಲ್ವಾ, ಅದಕ್ಕೆ ಅವನು ಇವಾಗ ನಾನೇ ಬೇರೆ ಮದ್ವೆ ಮಾಡ್ಕೊಂತೀನಿ ಅಂತ ಹೇಳ್ತಾವ್ನ ಇವಾಗ.
ಹ್ಮ್.
ನೀನು ಚೆನ್ನಾಗಿರು ಆಯ್ತು, ನಾನು ಬೇರೆ ಮದ್ವೆ ಮಾಡ್ಕೊತೀನಿ ಹಂಗೆ ಹಿಂಗೆ ಅಂತ ಈಗ ಈ ತರ ಟರ್ನಿಂಗ್ ಆಗವ್ನೆ.
ಹ್ಮ್. ಈಗ ಈಗ ಬೇರೆ ಮದುವೆ ಆಗ್ತೀನಿ ಅಂತ ಹೇಳಿದ್ನ?
ಹ್ಮ್. ಆಯ್ತೀನಿ ಅಂತ ಹೇಳ್ತಾವ್ನ ಅವನು.
ಅಂದ್ರೆ ನೀವು ಮದುವೆ ಮಾಡ್ಕೊಂಡ್ಮೇಲೆ.
ಅಂದ್ರೆ ಅವ್ರ ಮನೇಲಿ ಈಗ ನನ್ಗೆ ಅಪ್ಪ ಅಮ್ಮ ಯಾರು ಇಲ್ವಲ್ಲ, ಅವ್ರು ಅವ್ರ ಮನೇಲಿ ಹುಡ್ಗಿ ಅಂತಾನೆ ಹೇಳಿರೋದು ಅವನು.
ಹ್ಮ್.
ಅವ್ರ ಅಪ್ಪ ಅಮ್ಮನು ಯಾರು ಇಲ್ವಲ್ಲ, ಅದಕ್ಕೆ ಅವ್ನ್ ತಿಳ್ಕೊಂಡಿರೋದು ಅವ್ರ ಮನೇಲಿನು ಇವಾಗ ಮದ್ವೆ ಇದ್ ಮಾಡು ಅಂತ ಹೇಳ್ತಾವ್ರೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಮದ್ವೆ ಮಾಡ್ಕೊಂತ ಅವ್ರ ಮನೇಲಿ ಹಿಂಸೆ ಕೊಡ್ತಾವ್ರೆ ಅವ್ನ್ಗೆ.
ಓಕೆ.
ಅದಕ್ಕೆ ಅವ್ರ ಅಮ್ಮ ಎಲ್ಲ ನೋಡ್ತೀನಿ ಮಾಡ್ಕೊ ಮಾಡ್ಕೊ ಅಂತ ಹೇಳ್ತಾರೆ.
ಹ್ಮ್.
ಸರಿ ಆಯ್ತು ಮಾಡ್ಕೋತೀನಿ ಅಂತ ಹೇಳ್ತಾನೆ. ಇವ್ನು ಹೇಳ್ತಾ ಇರೋದು ನಾನ್ ಮದ್ವೆ ಮಾಡ್ಕೊಂಡ್ರು ನೀನ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ, ನೋಡ್ಕೋತೀನಿ ಹಂಗೆ ಹಿಂಗೆ ಅದು ಇದು ಅಂತ ಹೇಳ್ತಾವ್ನೆ.
ಹ್ಮ್.
ಬಟ್ ನನ್ಗೆ ಆತರ ಎಲ್ಲ ಸಂಬಂಧ ಇಷ್ಟ ಇಲ್ಲ ಸರ್.
ಅದು ಅದು ಅಸಹ್ಯ ಆಗುತ್ತೆ ಆಕ್ಚುಲಿ.
ಅಸಹ್ಯ ಆಗುತ್ತೆ ಸರ್.
ಹೌದು.
ಈಗ ಸರ್ ನಾನು ಒಂದ್ ವಿಷಯ ಹೇಳೋದು, ಈಗ ನಾನ್ ಮೋಸ ಮಾಡಿರೋದ್ ನೀನು ಒಪ್ಕೋತೀನಿ ಒಪ್ಕೋತೀನಿ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾಕಂದ್ರೆ ಇನ್ನು ಮದುವೆ. ಹ್ಮ್.
ಬಟ್ ಅವನುನು ಇವಾಗ ನನ್ ಜೊತೆ ಮೂವ್ ಮಾಡ್ಬಿಟ್ಟು, ಬಟ್ ಆತರ ಅಂದ್ರೆ ನಾನು ನಿಂಗೆ ದೇವಸ್ಥಾನ ಕಟ್ತೀನಿ ಅಂತಾನೆ, ಮತ್ತೆ ನಿನ್ನ ಬಿಟ್ಟಿರಕ ನಾನ್ ಅವಾಯ್ಡ್ ಎಷ್ಟೇ ಮಾಡಿದ್ರು ಅವನು ಅವಾಯ್ಡ್ ಮಾಡ್ತಾ ಇಲ್ಲ.
ಹ್ಮ್.
ನಾನು ಫೋನು ಸರಿ ಸುಮಾರು ಒಂದ್ ದಿನಕ್ಕೆ ಒಂದ್ 10 ಸಲ ಬ್ಲಾಕ್ ಲಿಸ್ಟ್ ಹಾಕ್ತೀನಿ ಸರ್ ನಾನು.
ಹ್ಮ್.
ಏನೇ ಬ್ಲಾಕ್ ಲಿಸ್ಟ್ ಹಾಕು, ನೀನ್ ಏನೇ ಮಾಡಿದ್ರು ಅವನು ನನ್ನಿಂದ ಬಿಟ್ಟು ಹೋಯ್ತಾ ಇಲ್ಲ.
ಹ್ಮ್. ಹ್ಮ್.
ಬಟ್ ಪರಿಸ್ಥಿತಿ ಒತ್ತಡ ಹಂಗೈತೆ, ನಮ್ಮ ಮನೇಲಿ ಇವಾಗ ಹಿಂಗ್ ಮಾಡ್ತಾವ್ರೆ, ಈಗ ನೀನ್ ನನ್ಗೆ ಅಡ್ಜಸ್ಟ್ ಆಯ್ತಿಲ್ಲ, ಜಗಳ ಮಾಡ್ತೀಯ ಯಾವಾಗೂ, ಕೇಳ್ತೀಯ ಹಂಗೆ ಹಿಂಗೆ ಅದು ಇದು ಅಂತ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಬೇಡ ಬಿಡು, ನಮ್ಮ ಮನೇಲಿ ತೋರ್ಸಿದ ಹುಡ್ಗಿ ನಾನು ನೋಡಿರೋ ಹುಡ್ಗಿನ ಮದ್ವೆ ಆಯ್ತೀನಿ ಅಂತ ಹಂಗಂತವ್ನೆ.
ಹ್ಮ್.
ನಾನು ಯಾವ್ದೇ ಕಾರಣಕ್ಕೂ ನಿನ್ನನ್ನ ಮಾತ್ರ ಬಿಡೋದಿಲ್ಲ ಅಂತ ಹೇಳ್ತಾನೆ.
ಅಂದ್ರೆ ಅವಂದು ತಪ್ಪು ಅಂತ ಯಾವ ಅಂದ್ರೆ
ಸರ್ ಅವಂದು ತಪ್ಪೇನೆ ಸರ್, ನಾವೀಗ ಹೇಳ್ಕೊ
ಯಾಕಂದ್ರೆ ಏನಂದ್ರೆ ಇವಾಗ ಆಸ್ ಎ ಹೆಣ್ಣಾಗಿ.
ಸರ್ ನಾನು ಒಂದ್ ಹೆಣ್ಣು ಸರ್, ನಾನೀಗ ಹೇಳ್ತೀನಿ, ಈಗ ಮದ್ವೆ ಆಯ್ತು ಅಂದ್ಮೇಲೆ ಎಲ್ಲ ಮುಗ್ದೈತೆ ಸರ್, ನಮಗೂ ಲೈಫ್ ಇರಲ್ವಾ.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ನನ್ ಗಂಡ ಜೊತೆ ನನ್ ಸುಖನೇ ಅನ್ಭವಿಸಿಲ್ಲ ಸರ್. ನನ್ ಮದ್ವೆ ಆಗಿ ಒಂದ್ ಮಂತಿಗೆ ಸ್ಟ್ರೋಕ್ ಆಯ್ತು ಸರ್ ಅವ್ನ್ಗೆ, ಫುಲ್ ಒಂದ್ ಸೈಡ್ ಫುಲ್ ಬಿದ್ದೋಗ್ಬಿಡ್ತು.
ಗಾಡ್. ಹ್ಮ್.
ಏಳು ಹುಚ್ಚೆ ಬಾಚಿದೀನಿ ಸರ್ ನಾನು ಅಷ್ಟು ವರ್ಷ ಬಿಟ್ಬಾರ್ದಂಗೆ.
ಹ್ಮ್.
ಹ್ಮ್.
ಅವ್ರಿಗೆ ಏಜ್ ಎಷ್ಟಾಗಿತ್ತು ಏಜ್ ಆಗ ಸತ್ತಾಗ?
ಅವ್ರಿಗೆ ಎಷ್ಟಾಗಿತ್ತು ಅಂದ್ರೆ, ಅವರು ನನ್ಕಿಂತ ದೊಡ್ಡವರು, ಅವ್ರಿಗೆ 39 40 ಆಗಿತ್ತು ಅವ್ರಿಗೆ.
ಓಕೆ.
ನನ್ಗೂ ಅವ್ರಿಗೂ 10 ವರ್ಷದ ಮೇಲೆ ಡಿಫ್ರೆನ್ಸ್ ಅಂತದೆ.
ಓಕೆ.
ಹ್ಮ್.
ಯಾಕಂದ್ರೆ ಆಸ್ ಎ ಹೆಣ್ಣಾಗಿ ನೀವು ಇವಾಗ ಅವನೇನಾದ್ರು ಮದ್ವೆ ಆದ್ರು ಅವನ ಜೊತೆ ನಾನು ಹಿಂಗೆ ಇರ್ತೀನಿ, ಹಿಂಗೆ ನೋಡ್ಕೊಂತೀನಿ ನಿನ್ನ ಅಂತಂದ್ರೆ ಆ ಹುಡ್ಗಿಗೆ ಹೆಂಗ್ ಅನ್ಸಲ್ಲ ಆಗ?
ಹ್ಮ್. ಹ್ಮ್.
ಅದೇ ಸಿಚುವೇಶನ್ ಅಲ್ಲಿ ನೀವಿದ್ದಾಗ.
ಹೌದು ಹೌದು. ನಾನೇ ಇವಾಗ ನನ್ಗೆ ಈಗ ಒಂದ್ ಹುಡ್ಗಿ ಮೆಸೇಜ್ ಮಾಡಿದ್ರೆ, ಯಾವ್ದೋ ಮೊನ್ನೆ ಒಂದ್ ಯಾರೋ ಹುಡ್ಗಿ ಮೆಸೇಜ್ ಮಾಡಿದ್ಲು ಹಂಗೆ ಹಿಂಗೆ ಅಂತ ಅಂತ ಅಂದ್ಲು ಅಂದ.
ಹ್ಮ್ ಹ್ಮ್
ಆ ಯಾರೋ ಮೆಸೇಜ್ ಮಾಡಿ ವಿಷಯ ಕೇಳಿದ್ಕೆ ಎಷ್ಟು ನೋವಾಯ್ತು ಸರ್ ಅಂದ್ರೆ, ಅದು ನೈಟ್ ಎಲ್ಲ ಗಲಾಟೆಗಿದ್ದೆ.
ಹ್ಮ್
ಆ ಹುಡ್ಗಿ ಯಾರೋ 3 ದಿವಸ ಪರಿಚಯ ಆಗಿದ್ಲ ಹುಡ್ಗಿ ಯಾರಂತ ಗೊತ್ತಿಲ್ಲ, ಅವಳ್ಯಾರೋ ಡಾಕ್ಟರ್ ಅಂತೆ. ಅವಳು ಈ ಹುಡ್ಗಂಗೆ ಏನು ಇದು ಅಂತ ಆಮೇಲೆ ಇಲ್ಲ ಶನಿ ಅವಳಿಗೂ ನಂಗೂ ಏನು ಸಂಬಂಧ ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ರೆ ಸರಿ ಅಂತ ನಾನು ಸುಮ್ನೆ ಆದೆ.
ಹ್ಮ್
ಬಟ್ ಆಮೇಲೆ ನನ್ನ ಇದ್ ಮಾಡ್ಬಿಟ್ಟ. ಬಟ್ ನನ್ನ ಏನೇ ಮಾಡಿದ್ರು ಬಿಡಕ್ ತಯಾರಾಗಿಲ್ಲ.
ಹ್ಮ್
ನಾನ್ ಫೋನ್ ಮಾಡ್ಲಿಲ್ಲ ಅಂದ್ರೆ ಅವ್ನ್ 20 ಸಲ ಫೋನ್ ಮಾಡ್ತಾನೆ.
ಹ್ಮ್.
ಹ್ಮ್.
ನೀವು
ನಾನ್ ಫೋನ್ ಮಾಡ್ಲಿಲ್ಲ ಅಂದ್ರೆ 20-30 ಸಲ ಫೋನ್ ಮಾಡ್ತಾನೆ.
ಏನ್ ಕೆಲ್ಸ ಹೋಗ್ತಾನ ಅವನು?
ನಾನು ಎಲ್ಲ ಬ್ಲಾಕ್ ಮಾಡ್ಲಿ, ಏನೇ ಮಾಡ್ಲಿ, ಎಂತದ್ ಮಾಡಿದ್ರು ಅವ್ನ್ ಮಾಡ್ತಾನೆ.
ಅವನು ಕಂಪ್ನಿಗೆ ಹೋಗ್ತಾನಾ?
ಯಾವ್ದೋ ಕಂಪ್ನಿಗೆ ಹೋಗ್ತಾನೆ. ಹ್ಮ್.
ಏನ್ ಓದ್ಕೊಂಡಿರೋದು ಆ ಹುಡುಗ?
ಓದಿಲ್ಲ, ಅವ್ನ್ 10th standard ಅಷ್ಟೇ ಓದಿರೋದು.
10th standard ಅಷ್ಟೇ.
ಹ್ಮ್, ಅಷ್ಟೇ ಓದಿರೋದು. ಮನೆ ಕಡೆ ಸ್ವಲ್ಪ ಜಮೀನೆಲ್ಲ ಇದೆ ಅವ್ರದ್ದು.
ಪ್ರಾಪರ್
ಅಂದ್ರೆ ಸ್ವಲ್ಪ ಬಡವ್ರು ಅವರು, ಬಡವ್ರೇನೆ ಅವರು.
ಪ್ರಾಪರ್ ಎಲ್ಲಿಂದ ಹುಡುಗ? ಪ್ರಾಪರ್ ಎಲ್ಲಿಂದ ಅವರು?
ಪ್ರಾಪರ್ ಬಂದು ಅವ್ರದ್ದು ಇದು ಹಾಸನ್.
Hassan. Okay okay okay.
ಹ್ಮ್.
ಇಲ್ಲಿ ಸಿಟಿಯಲ್ಲಿ ಇರೋದಾ ಈಗ?
ಹ್ಞೂ, ಇಲ್ಲಿ ಸಿಟಿಯಲ್ಲಿ ಇರೋದು.
ಓಕೆ, ಅಂದ್ರೆ ನಿಮ್ಗೆ ಜೋಡಿ ಆ್ಯಪ್ ಇಂದ ಪರಿಚಯ ಆಗಿರೋದು ಇವ್ರು.
ಹ್ಮ್. ಪರಿಚಯ ಆಗಿದ್ದು, ಪರಿಚಯ ಆಗಿದ್ದು.
ಓಕೆ.
ಹ್ಮ್.
ನೋಡಿ ಅವ್ರಿಗೆ ನೀವು ಒಂದು ಏಜ್ ನ ಹೇಳ್ದಿರ, ಅಂದ್ರೆ ಏಜ್ ಹೇಳಿದೀರಾ ಅವ್ರಿಗೆ ಇನ್ನ ಇಷ್ಟು
ಹ್ಞೂ, ಏಜ್ ಎಲ್ಲ ಗೊತ್ತು. ಹ್ಞೂ, ಏಜ್ ಎಲ್ಲ ಗೊತ್ತು.
ಏಜ್ ಎಲ್ಲ?
ಏಜ್ ಎಲ್ಲ ಏನ್ ಕರೆಕ್ಟಾಗಿ ಹೇಳಿದೀನಿ, ಏಜ್ ಎಲ್ಲ ಏನು ತಪ್ಪು ಹೇಳಿಲ್ಲ.
ಓಕೆ ಓಕೆ.
ಹ್ಮ್.
ಏಜ್ ಅಂತ ಹೇಳಿದ ಮೇಲೆನೂ ಮೂವ್ ಆಗಿರೋದು ಒಂದು.
ಅಂದ್ರೆ ಅದು ಏನಾಗಿತ್ತು ಅಂದ್ರೆ, ಅವ್ನ್ ಮದ್ವೆ ಆಗಿ ಒಪ್ಕೊಂಡಿದ್ದ. ಬಟ್ ಏನಾಯ್ತು ಸರ್ ಅಂದ್ರೆ, ನನ್ಗೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂ ಆಯ್ತು.
ಹ್ಮ್
ಅಂದ್ರೆ ನನ್ಗೆ ಈಗ ಮಗು ಆಗುವಂತ ಚಾನ್ಸ್ ಇಲ್ಲ. ಅಂದ್ರೆ ನಾನು ಏನೋ ಇದ್ ಮಾಡಿಸ್ಕೊಂಡಿಲ್ಲ, ಮಗು ಆಗುತ್ತೆ. ಬಟ್ ನನ್ಗೇನೋ ಅಂದ್ರೆ ಏನೋ ಪ್ರಾಬ್ಲಮ್ ಇದೆ, ಏನೋ ಗರ್ಭಕೋಶದಲ್ಲಿ ಏನೋ ಗೆಡ್ಡೆ ಆಗ್ಬಿಟ್ಟು ಮಗು ಚಾನ್ಸಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ರು ಡಾಕ್ಟ್ರು.
ಹ್ಮ್ ಹ್ಮ್ ಹ್ಮ್.
ತುಂಬಾ ಕಮ್ಮಿ ಅಂತ ಹೇಳ್ಬಿಟ್ರು. ಮಗು ಆಗಲ್ವಲ್ಲ ಅಂತ ನಾನು ರಿಜೆಕ್ಟ್ ಮಾಡಿದ್ದು.
ಓಕೆ. ಹಾ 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 ಹಾ.
ಹ್ಮ್.
ಯಾಕೆಂದ್ರೆ ಇವಾಗ
ಅದಕ್ಕೆ ರಿಜೆಕ್ಟ್ ಮಾಡಿರ್ಬೋದು. ನನ್ ಸರ್ ಒಂದೇ ವಿಷಯ ಹೇಳೋದು, ನಾನು ಒಂದು ಒಬ್ಬ ಪ್ರೀತಿ ಪ್ರೀತಿ ವಿಷಯದಾಗೆ ನಾನು ಹೇಳ್ತೀನಿ ಸರ್, ಅವ್ರು ನಿಜವಾಗೂ ಪ್ರೀತಿಯಾಗಿರಿ ಸರ್, ಅವ್ರು ಎಂತವರೇ ಆಗಿರ್ಲಿ ಏನೇ ಆಗಿರ್ಲಿ ಒಪ್ಕೊಂಡು ಅವ್ರ ಜೊತೆ ಜೀವನ ಮಾಡ್ತಾರೆ ಸರ್, ನಾನ್ ಹೇಳೋದು
ಹ್ಮ್ ಹ್ಮ್ ಹ್ಮ್.
ಅಲ್ವಾ ಸರ್?
ಹೌದು, ಖಂಡಿತ.
ನಮಗೂ ಅಂತ ನಾನ್ ಅವ್ರು ಯಾರೇ ಆಗಿರ್ಲಿ ಸರ್, ವಯಸ್ಸಾಗ್ಲಿ ಅಥವಾ ಇನ್ನೊಂದಾಗ್ಲಿ ಬೇಕಾಗಿಲ್ಲ.
ಹ್ಮ್.
ಪ್ರೀತಿ ಅನ್ನೋದು ಯಾರ ಮೇಲೂ ಯಾವಾಗ ಬೇಕಾದ್ರೂ ಹುಟ್ಟುತ್ತೆ. ನೀವು ಎಷ್ಟೊಂದು ಈ ತರದವೆಲ್ಲ ಕೇಳಿದೀರಾ, ನೋಡಿದೀನಿ ನಾನು, ನಿಮ್ ಪ್ರೋಗ್ರಾಮ್ ನೋಡ್ತಿರ್ತೀನಿ.
ನೋಡಿದೀನಿ, ಕೇಳಿದೀನಿ. ಹ್ಮ್
ಬಟ್ ನಿಜವಾದ್ ಸರ್, ನಾವು ಅವ್ರ ಇವಾಗ ಅವಳನ್ನ ಹುಡ್ಗಿ ಮದ್ವೆ ಆಗಿ ಅವನು 100 ವರ್ಷ ಏನ್ ಬದುಕಲ್ಲ ಅಲ್ವಾ ಸರ್?
ಹ್ಮ್.
ಈಗ ಎಕ್ಸಾಂಪಲ್ ಈಗ ಅವ್ರ ಮನೇಲಿ ಆಸೆ ಇಟ್ಕೊಂಡವ್ರೆ, ಈಗ ಹೋಗ್ತಾ ರೋಡಲ್ಲಿ ಆಕ್ಸಿಡೆಂಟ್ ಆದ್ರೂ ಮುಗ್ದೋಯ್ತಾ ಹುಡ್ಗನ್ ಪ್ರಾಣ, ಈಗ ಹೋಯ್ತು ಅಲ್ವಾ ಸರ್?
ಹೌದು, ಖಂಡಿತ. ಹೌದು. ಹ್ಮ್ ಹ್ಮ್.
ಒಂದ್ ಹೆಣ್ಣಿಗೆ ಒಂದ್ ಲೈಫ್ ಕೊಡೋದು ಹೆಂಗೈತೆ? ಯಾರೋ ಇವಾಗ ಅವಳ ಇನ್ನೊಂದ್ ಹುಡುಗಿನ ಬೇಜಾನ್ ಜನ ಮದ್ವೆ ಆಯ್ತಾರೆ, ನಮ್ಮಂತವ್ರನ್ನ ಯಾರಾಯ್ತಾರೆ ಸರ್?
ಬಟ್ ನಿಮ್ಮನ್ನ ಮದ್ವೆ ಹಾಕೋದು ಬಿಡೋದು ಅವ್ನ್ ಪರ್ಸನಲ್. ಬಟ್ ಇನ್ನೊಂದ್ ಏನ್ ಗೊತ್ತಾ, ನೀವು ಮದ್ವೆ ಆಗ್ತೀನಿ ಅಂತಂದ್ರೆ ಖಂಡಿತ ಆಗ್ಬೋದು, ಆಗ್ಬಾರ್ದು ಅಂತ ಲಿಮಿಟ್.
ಹ್ಮ್ ಹ್ಮ್
ಯಾಕಂದ್ರೆ ಲಿಮಿಟ್, ಏಜ್ ಲಿಮಿಟ್ ಯಾರು ಎಷ್ಟ್ ಬೇಕಾದ್ರು, ಬಟ್ ಹುಡುಗಿಗೆ 18 ಆಗಿರ್ಬೇಕು, ಹುಡುಗನ್ಗೆ 21 ಆಗಿರ್ಬೇಕು ನಮ್ಮ ಸಂವಿಧಾನದ ಪ್ರಕಾರ.
ಹ್ಮ್ ಹ್ಮ್ ಹೌದು ಹೌದು.
ಬಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಹುಡುಗನ್ಗೆ ಏಜ್ ಆಗಿ ಹುಡುಗಿಗೆ ಏಜ್ ಆದ್ರೆ ಎಷ್ಟೇ ಅವ್ರ ದೊಡ್ಡವ್ರು ಎಷ್ಟೇ ಇದ್ರೂನು ಅಷ್ಟೇ ಪರವಾಗಿಲ್ಲ, ಅದು ಡಿಪೆಂಡ್ಸ್ ಆನ್ ಅವ್ರ ಕಪಲ್ಸ್, ಅಂದ್ರೆ ಅವ್ರ ಫೀಲಿಂಗ್ಸ್ ಮೇಲೆ ನಿಂತಿರುತ್ತೆ.
ಹ್ಮ್. ಬಟ್ ನಾನು ಒಂದ್ ವಿಷಯ ಸರ್, ನಾನು ಹೇಳಿ. ಹ್ಮ್ ಹ್ಮ್ ಹೌದು.
ಏಜ್ ಅನ್ನೋದು ಮ್ಯಾಟರ್ ಆಗಲ್ಲ. ಬಟ್ ಮೂವ್ ಆಗುವಾಗ ನಾವು ಮೂವ್ ಆಗ್ತಿದೀವಿ, ದೈಹಿಕವಾಗಿ ಮೂವ್ ಆಗ್ತಿದೀವಿ, ಅದು ನಾವು ಸರಿನಾ ತಪ್ಪಾ ಅಂತ ತಿಳ್ಕೊಂಡು ಮೂವ್ ಆದ್ರೆ ಒಳ್ಳೇದು.
ಹ್ಮ್.
ಯಾಕಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಸರ್ ಇನ್ನೊಂದು ವಿಷಯ ಗೊತ್ತಾ, ನನ್ನ ಜೊತೆ ನಾನು ಸೇರಿರ್ಲಿಲ್ಲ ಸರ್ ಅವನ ಜೊತೆ ಸೇರ್ತಾ ಇರ್ಲಿಲ್ಲ.
ಹ್ಮ್
ಅವನು ಒಂದ್ ದಿವಸ ಅಂದ್ರೆ ಡ್ರಿಂಕ್ಸು, ನನಗೆ ನಾನು ಯಾವತ್ತೂ ಆ ಥರ ಅಭ್ಯಾಸನೂ ಇಲ್ಲ. ಯಾವಾಗ ಒಂದ್ ಟೈಮ್ ನನ್ನ ಚಾಲೆಂಜ್ ಮಾಡಿದ್ದ ನನ್ನ ಜೊತೆ, ನಾನು ಅವ್ನು ಏನೇ ಮಾಡಿದ್ರು ನಾನು ಅವಾಯ್ಡ್ ಮಾಡ್ತಿದ್ದೆ.
ಹ್ಮ್.
ಬಟ್ ನನ್ಗೆ ಮೋಸ ಮಾಡಿ ನನ್ನ ಜೊತೆ ಸೇರಿದ್ದು ಸರ್.
ಮೋಸ ಮಾಡಿ ಸೇರಿದ್ನ?
ಹ್ಮ್, ಮೋಸ ಮಾಡಿ ಸೇರಿದ್ದು ನನ್ನ ಜೊತೆ. ಅಂದ್ರೆ ಎಕ್ಸಾಂಪಲ್ ಈ ಡ್ರಿಂಕ್ಸ್ ಮಾಡಿಸ್ಬಿಟ್ಟು ಸೇರಿದ್ದು ನನ್ಗೆ.
ಹ್ಮ್. ನೀವು ಡ್ರಿಂಕ್ಸ್ ಮಾಡಿದ್ರಾ?
ನಾನು ಯಾವತ್ತು ಯಾವ್ದು ಒಂದ್ ದಿವ್ಸಕ್ಕೂ ಮಾಡಿಲ್ಲ, ಏನು ಆಗಲ್ಲ, ಅದೆಂತದು ಅದೇನಂತಾರ ಅದೆಂತದು ವೈನ್ ರೆಡ್ ವೈನ್ ಕುಡಿದ್ರೆ ಸ್ಕಿನ್ ಚೆನ್ನಾಗಿರುತ್ತೆ ಅದು ಇದು ಅಂತ ಹೇಳಿದ್ಕೆ ಅದೇನು ಇದಾಗಲ್ಲ ಅಂತ ನಾನು ಸರ್ ಯಾವತ್ತೂ ಆ ಥರ ಕೆಲಸ ಮಾಡಿಲ್ಲ.
ಹ್ಮ್
ನಂಗೆ ಅದು ನಾನು ಒಂದ್ ಟಾನಿಕ್ ಕೂಡ ಕುಡಿಯಲ್ಲ ಸರ್, ನೀವು ನಂಬೋರೆ ನಂಬಿ ಬಿಟ್ರೆ ಬಿಡಿ.
ಹ್ಮ್ ಹ್ಮ್ ಹ್ಮ್
ಹ್ಮ್. ಹಂಗೆ ಹೇಳ್ಬಿಟ್ಟು ನನ್ಗೆ ಗೊತ್ತಿರಲಿಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್.
ಹ್ಮ್.
ಮೋಸ ಮಾಡಿ ಅಲ್ಲ, ಮೋಸ ಮಾಡಿ ಮಾಡಿದಾನೆ.
ಆಮೇಲೆ ನನ್ಗೆ ಬೆಳಗ್ಗೆ ಗೊತ್ತಾಗಿದ್ದು. ಆಮೇಲೆ ಬೆಳಗ್ಗೆ ಗೊತ್ತಾದ್ಮೇಲೆ ಇಲ್ಲ ಇಲ್ಲ ಅಂತ ವಾದ ಮಾಡಕ್ ಪಟ್ಟ. ಆಮೇಲೆ ನನ್ಗೆ ಗೊತ್ತಾಗಲ್ಲ ಸರ್, ಈಗ ಒಳ ಪೈನ್ ಆಗಿದ್ರೆ ಗೊತ್ತಾಗಲ್ಲ ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವಾಗ ಹೇಳಿದ್ಕೆ ಅವಾಗ ಒಪ್ಕೊಂಡ.
ಹ್ಮ್.
ಹ್ಮ್.
ಅಂದ್ರೆ ನಿಮ್ಗೆ ನೀವು ಮೂವ್ ಆದಾಗ ನಿಮ್ಗೆ ಪ್ರಜ್ಞೆ ಇಲ್ಲ ಮೈ ಮೇಲೆ.
ಗೊತ್ತಿಲ್ಲ ನನ್ಗೆ.
ಹ್ಮ್
ಆಮೇಲೆ ನನ್ಗೆ ಬೆಳಗ್ಗೆ ನನ್ಗೆ ಕೇಳಿದ್ರೆ ಇಲ್ಲ ಏನೂ ಆಗಿಲ್ಲ ಹಂಗೆ ಹಿಂಗೆ ಅಂತ ವಾದ ಮಾಡ್ದ.
ಹ್ಮ್.
ನಾನು ಇಲ್ಲ ಇಲ್ಲ ನನಗ್ ಗೊತ್ತಾಗ್ತೈತೆ, ನಂಗೆ ಅಷ್ಟು ಗೊತ್ತಾಗಲ್ವಾ, ನೀನೇನೋ ಮಾಡಿದ್ಯಾ ನನ್ಗೆ ಅಂತ ರಾತ್ರಿ ಅಂತ ನಾನು ಹೇಳಿದ್ರೆ ಅವಾಗ ಒಪ್ಕೊಂಡ.
ಅಂದ್ರೆ ನಿಮ್ ಮನೆಗೆ ಬಂದಿದ್ನ ಹುಡ್ಗ?
ಹಾ, ನಮ್ಮ ಮನೆಗೆ ಬಂದಿದ್ದ.
ಓಕೆ ಓಕೆ, ಅಂದ್ರೆ ಮಗು ಅಲ್ಲೇ ಇತ್ತಾ ಎಲ್ಲಾದ್ರೂ ಬಿಟ್ಟಿದ್ದ?
ಇಲ್ಲ, ಇರ್ಲಿಲ್ಲ, ಅವ್ನ್ ಇರ್ಲಿಲ್ಲ, ಅವ್ರು ನನ್ನ ಫ್ರೆಂಡ್ ಮನೇಲಿದ್ದ.
ಓಕೆ ಓಕೆ ಓಕೆ.
ಹ್ಮ್.
ಯಾಕಂದ್ರೆ ಮಗುನ್ ಇದೆಲ್ಲ ಇಟ್ಕೊಂಡು.
ಇಲ್ಲ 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 ಇಲ್ಲ, ಅವನಿರ್ಲಿಲ್ಲ ಅವನಿರ್ಲಿಲ್ಲ.
ಹ್ಮ್. ಆ ಮಗುಗೆ ಎಷ್ಟು ವರ್ಷ ಈಗ?
ಹ್ಮ್. ಅವನ್ಗಿವಾಗ 6 ವರ್ಷ.
6 ವರ್ಷ.
ಹ್ಮ್.
ಇದನ್ನ ಅವನ್ ಮುಂದೆ ಪ್ರಸ್ತಾಪ ಮಾಡಿ, ನನ್ ಮದ್ವೆ ಆಗಿದೆ.
ಸರಿ, ಹೆಂಗ್ ಸರ್ ಮಾಡೋದ್ ಇವಾಗ ಅಂತ ನಂಗೆ ಗೊತ್ತಾಗ್ತಿಲ್ಲ.
ಗೊತ್ತಾಗೋದಲ್ಲ ಈಗ.
ಹ್ಮ್. ಸರ್ ಅದಕ್ಕೆ ನಾನೇನ್ ಡಿಸೈಡ್ ಮಾಡಿದೀನಿ ಗೊತ್ತಾ ಸರ್, ಏನೋ ನನ್ನ ಲೈಫಲ್ಲಿ ಕೆಟ್ಟಗಳಿಗೆ ನಡೆದೋಗ್ಬಿಡ್ತು, ಅದಕ್ಕೆ ನಾನೇ ಅವಾಯ್ಡ್ ಮಾಡ್ಬಿಟ್ಟು ಬಿಟ್ಬಿಡೋಣ, ಬಿಟ್ಬಿಟ್ಟು ನನ್ನ ಜೀವನದ ಮುಂದಿನ ಜೀವನ ನಾನು ನೋಡ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ.
ಹ್ಮ್ ಹ್ಮ್ ಹ್ಮ್. ಖಂಡಿತಮ್ಮ, ನೀವು ನಿರ್ಧಾರ ನಾನು ಸ್ವಾಗತ ಮಾಡ್ತೀನಿ.
ಹ್ಮ್.
ಬಟ್ ನೀವ್ ಹೇಳಿದ್ರಲ್ಲ ಒಂದೀಗ.
ಏನ್ ಗೊತ್ತಾ ಸರ್, ಒಂದಲ್ಲ ಒಂದಿನ ಇದು ಪ್ರಾಬ್ಲಮ್ಮೇ ನಮ್ಗೆ.
ಈಗ ನಾಳೆ ದಿವಸ ಏನಾದ್ರು ಗೊತ್ತಾದ್ರೂ ಗೊತ್ತಾಗೋ ಚಾನ್ಸ್ ಇಲ್ಲ.
ಹೌದು, ಖಂಡಿತ.
ಯಾಕಂದ್ರೆ ನನ್ಗೆ ನಮ್ಮ ಸಂಬಂಧಿಕರಾಗ್ಲಿ ಮತ್ತೊಬ್ರಾಗ್ಲಿ ಯಾರು ನನ್ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ ಸರ್. ನಮ್ಮ ಫ್ಯಾಮಿಲಿ ಯಾರು ಕಾಂಟ್ಯಾಕ್ಟ್ ಇಲ್ಲ ನನ್ನ ಹತ್ರ.
ಹ್ಮ್.
ನಾನು ಯಾರ ಮನೆಗೂ ಹೋಗೋದು ಇಲ್ಲ, ಯಾರ ಮನೆಗೂ ಹೋಗೋದು ಇಲ್ಲ.
ಯಾಕೆ ಅಂತಲ್ಲ, ರೀಸನ್? ರೀಸನ್?
ಅಂದ್ರೆ ನಮ್ಮಮ್ಮ ಕೋವಿಡ್ ಅಲ್ಲಿ ತೀರೋಗಿದ್ದು.
ಓಕೆ.
ನಮ್ಮಮ್ಮ ಕೋವಿಡ್ ಅಲ್ಲಿ ತೀರೋಗಿದ್ರೆ ನಮ್ಮಮ್ಮರ ಅಕ್ಕ ತಂಗಿದಿರೆಲ್ಲ ಅವರೇ ತೀರೋಗಿದ್ರು ಸರ್.
ಹ್ಮ್.
ಯಾರು ನಮ್ಮಮ್ಮ ಸತ್ತಾಗ ಒಂದು ತುತ್ತು ಅನ್ನ ಹಾಕ್ಲಿಲ್ಲ ಸರ್ ನನ್ಗೆ, ಒಂದು ತುತ್ತು ಅನ್ನ ಹಾಕ್ಲಿಲ್ಲ ಯಾರೂನು.
ಹ್ಮ್.
ಮತ್ತೆ ಯಾರು ನಮ್ಮಮ್ಮ ಅಕ್ಕ ತಂಗಿರೆಲ್ಲ ಯಾರು ಇದ್ ಮಾಡ್ಲಿಲ್ಲ ನನ್ನ. ನಮ್ಮಮ್ಮ ಸತ್ತೋರ್ ಟೈಮಲ್ಲಿ. ಅದಕ್ಕೆ ನಾನು ಎಲ್ಲಾರ್ನು ದ್ವೇಷ ಮಾಡ್ಬಿಟ್ಟು ನಂಬರ್ ಗಿಂಬರ್ ಎಲ್ಲ ಚೇಂಜ್ ಮಾಡಿ ನಾನು ಎಲ್ಲಿದ್ದೀನಿ, ಏನ್ ಮಾಡ್ತಿದ್ದೀನಿ, ಎತ್ತ ಅಂತಾನೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಯಾರಿಗೂ ಗೊತ್ತಾಗೋದು ಇಲ್ಲ. ನಾನು ಮದ್ವೆ ಆದ್ರೂ ಯಾರಿಗೂ ಗೊತ್ತಾಗಲ್ಲ, ನಮ್ಮ ಫ್ಯಾಮಿಲಿಗೆ ಯಾರಿಗೂ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ.
ಹ್ಮ್.
ಬಟ್ ನಾಳೆ ದಿವಸ ಪ್ರಾಬ್ಲಮ್ ಆಗುತ್ತೆ, ಮಗು ಗಿಗು ಅಂತ ಬೇಕು ಅಂದ್ರೆ ಟಾರ್ಚರ್ ಕೊಟ್ರೆ ಏನ್ ಮಾಡೋದು ಸರ್?
ಹ್ಮ್. ಖಂಡಿತ 100% ಆಗೇ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಮಗು ಆಗಲ್ಲ ಅನ್ನೋದ್ ಒಂದು ಕಾರಣಕ್ಕೆ ಮದುವೆ ಮಾಡ್ಕೊಳಲ್ಲ ಅನ್ನೋದು ಕೂಡ ತಪ್ಪಾಗುತ್ತೆ.
ಹ್ಮ್.
ಯಾಕಂದ್ರೆ ಪ್ರೀತಿ ಇರೋ ಜಾಗದಲ್ಲಿ ಮದುವೆ ಇಂಪಾರ್ಟೆಂಟ್.
ಹೌದು. ಅದೇ ನಾನ್ ಸರ್ ನಿಮ್ಗೆ ಅದೇ ಕ್ವಶನ್ ಕೇಳ್ತಾ ಇರೋದು ಸರ್.
ಹ್ಮ್.
ನಾನು ಒಂದ್ ವಿಷಯ ಹೇಳ್ತೀನಿ, ನೀವು ಒಂದು ವ್ಯಕ್ತಿ, ಈಗ ಒಂದ್ ಹೆಣ್ಣು ಅಂದ್ರೆ ಸರ್ ಮದ್ವೆ ಆಗಿರ್ಲಿ ಆಗದಿರ್ಲಿ ಅವಳು ಒಂದು ಹೆಣ್ಣೆ ಸರ್.
ಹ್ಮ್. ಹೌದು.
ನಾವು ಮದ್ವೆ ಆಗಿನೇ ಈ ಮಟ್ಟಕ್ ಬಂದು ಇದು ಇರೋದು. ನಾವೇನು ಇದ್ ಮದ್ವೆ ಆದ್ರೆ ಬೇರೆ ತರ, ಮದ್ವೆ ಮನ್ಸು ಅಂದ್ರೆ ಒಂದ್ ಹೆಣ್ಣು ಅಂದ್ರೆ ಎಲ್ಲ ಒಂದೇ ಮನ್ಸು ಸರ್.
ಖಂಡಿತ.
ಹ್ಮ್.
ಖಂಡಿತ ಹೌದು.
ಸರಿ, ಒಂದ್ ಹೆಣ್ಣು ಅಂದ್ರೆ ಎಲ್ಲ ಒಂದೇ ಮನ್ಸು, ಬೇರೆ ಬೇರೆ ಏನು, ಒಂದ್ ಹೆಣ್ಣು ಅಂದ್ರೆ ಎಲ್ಲ ಒಂದೇ ಸೃಷ್ಟಿ. ದೇವ್ರನ್ನ ಹೆಣ್ಣು ಯಾವ ತರ ಸೃಷ್ಟಿ ಮಾಡೋಣ ಅದೇ ತರ ಹೆಣ್ಣನ್ನ ಬೇರೆ ಬೇರೆ ತರ ಏನ್ ಸೃಷ್ಟಿ ಮಾಡಿಲ್ಲ.
ಹೌದು.
ನಿಮ್ ತಾಯಿನ ಹೆಂಗ್ ಸೃಷ್ಟಿ ಮಾಡೋಣ, ನನ್ನನ್ನ ಹಂಗ್ ಸೃಷ್ಟಿ ಮಾಡೋಣ ದೇವ್ರು.
ಹ್ಮ್.
ಆಮೇಲೆ ಅವ್ರ ಅಮ್ಮರೆಲ್ಲ ಒಂದ್ ಸ್ವಲ್ಪ ದುಡ್ಡಿನ ಮೇಲೆ ಜಾಸ್ತಿ ಆಸೆ ಅವ್ರ ಕಡೆ ಇರಲ್ಲ.
ಹ್ಮ್ ಹ್ಮ್.
ನನ್ಗೆ ಸ್ವಲ್ಪ ಜುಲಿಯಸ್ ಇತ್ತು, ಒಡವೆ ಇತ್ತು.
ಹ್ಮ್.
ಅವ್ರಮ್ಮ ಏನಂತೂ ನನ್ಗೆ ಸ್ಟಾರ್ಟಿಂಗು ನಾನು ಮತ್ತೆ ಒಡವೆಗಳು ಇದಾವೆ ಇಲ್ಲೇ ತಂದಿಕ್ಕು ನೀನು, ಕಷ್ಟ ಆಗೋತಿದೆ, ನೀನು ಒಬ್ಳೇ ಇರ್ತೀಯ ಮನೇಲಿ ಅಂತೆಲ್ಲ ಕೇಳಿದ್ರು.
ಹ್ಮ್.
ಆಮೇಲೆ ಕೇಳಿದ್ರು, ನಾನೇಕೆ ನಾನು ಇಲ್ಲ ಬಿಡು ನಾನೇ ಇಟ್ಕೋತೀನಿ ಆಂಟಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅವ್ರ ಅಮ್ಮನ ಜೊತೆನೂ ಮಾತಾಡಿದೀನಿ, ಅವ್ರ ತಂಗಿದ ಜೊತೆನೂ ಮಾತಾಡಿದೀನಿ, ಎಲ್ಲಾರ್ ಜೊತೆನೂ ಮಾತಾಡಿದೀನಿ ನಾನು.
ಹ್ಮ್. ಹ್ಮ್.
ಅವ್ರ ಮನೆಯವ್ರಿಗೆ ಎಲ್ಲಾರ್ಗೂ ಗೊತ್ತು.
ಹ್ಮ್.
ಅವ್ರ ಮನೆಯವ್ರಿಗೆ ಎಲ್ಲ ಗೊತ್ತಾಗಿ ಒಪ್ಕೊಂಡಿದ್ರು ಅವ್ರ ಮನೇಲಿ ಸ್ಟಾರ್ಟಿಂಗು.
ಹ್ಮ್.
ಅಂದ್ರೆ ಇವ್ನಿಗೆ ನಾನ್ ಮದ್ವೆ ಆಗೈತೆ ಅಂತ, ಇವ್ನ್ ಮದ್ವೆ ಆಗಿರೋ ಹುಡುಗಿ ಅಂತಾನೆ ಅವ್ನು ಹೇಳ್ಕೊಂಡಿರೋದು.
ಹ್ಮ್.
ಒಪ್ಕೊಂಡಿದ್ರು. ಆಮೇಲೆ ಈ ದುಡ್ಡಿನ ವಿಷಯ ಎಲ್ಲ ಅದೇ ಒಡವೆ ವಿಷಯ ಎಲ್ಲ ಆಯ್ತಾ ಇದಾಯ್ತಲ್ಲ, ಆಮೇಲೆ ಅದ್ ಏನಾಯ್ತು ಅವ್ರ ಅಮ್ಮನ್ಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಸುಮ್ನೆ ಆಗೋದ್ರು ಅಷ್ಟೇ.
ಓಕೆ, ಅಂದ್ರೆ ನಿಮ್ಮ ಹತ್ರ ಒಡವೆ ಐತೆ ಅಂದ್ಬಿಟ್ಟು ನಾ ತಗೊಂಡ್ಬಂದು ಇಡಿ ಅಂತ ಹೇಳಿರೋದು ಅಷ್ಟೇನಾ?
ಹಾ, ಇಡಿ ಅಂತ ಹೇಳಿದ್ರು.
ಓಕೆ ಓಕೆ, ಹಾ ಹಾ ಹಾ.
ಹ್ಮ್.
ಅಂದ್ರೆ ನೀವ್ ಹಿಂಗೆ ಲವ್ ಮಾಡ್ತಿರೋದು ಅವ್ರ ಮನೇಲಿ ಗೊತ್ತಿಲ್ಲ.
ಅವ್ರ ಮನೇಲಿ ಎಲ್ಲಾರ್ಗು ಗೊತ್ತು, ಅವ್ನ ಮನೆಗೂ ಬರೋದ್ ಗೊತ್ತು, ಹೋಗೋದು ಗೊತ್ತು.
ಹಾ.
ನಮ್ಮ ಮನೆಗೆ ಬರ್ತಾನೆ, ಸ್ನಾನ ಮಾಡ್ಕೋತಾನೆ, ಬಟ್ಟೆ ಚೇಂಜ್ ಮಾಡ್ಕೋತಾನೆ, ಹೋಗ್ತಾನೆ.
ಹ್ಮ್. ಓ, ಎಲ್ಲ ಗೊತ್ತಿದೆಯಾ ಮತ್ತೆ?
ಹ್ಮ್, ಎಲ್ಲ ಗೊತ್ತಿದೆ ಅವ್ರ ಅಮ್ಮನ್ ಮನೆಗೆ.
ಮತ್ತೆ ಇವಾಗ ನಿಮ್ಗೆ ಅವನು ನನ್ಗೆ ಗೊತ್ತಿಲ್ದಿರ ನನ್ಗೆ ಮೋಸ ಮಾಡಿರೋದು ಅಂತ ಹೇಳಿರೋದಲ್ಲ.
ಹೇಳಿದ್ರಲ್ಲ, ಅಂದ್ರೆ ಆ ವಿಷಯಕ್ಕೆ ನಾನ್ ಬರ್ತೀನಿ, ಆ ವಿಷಯಕ್ಕೆ ಬರೋದಾದ್ರೆ ಅವನು ನಿಮ್ಗೆ ಒಪ್ಸಿ ನಿಮ್ಮನ್ನ ದೈಹಿಕವಾಗಿ ಬಳಸ್ಕೊಂಡಿಲ್ಲ.
ಗೊತ್ತಿ. ಹಾ ಹಾ ಹೇಳಿ. ಆ ವಿಷಯಕ್ಕೆ. ಹಾ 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 ಹ್ಮ್ ಹ್ಮ್.
ಅಂದ್ರೆ ನೀವು ಒಪ್ಪಿಗೆಯಿಂದ ನೀವಿಬ್ರು ಮೂವ್ ಆಗಿಲ್ಲ.
ಇಲ್ಲ ಇಲ್ಲ ಸರ್. ಇಲ್ಲ ಇಲ್ಲ ಇಲ್ಲ.
ಸೊ ಅದಕ್ಕೇನೆ ನಿಮ್ಗೆ ಅವ್ನ್ ಮಾಡಿರೋದು ತಪ್ಪನ್ನ ಅವನೇ ಸರಿ ತಿದ್ದಬೇಕು.
ಹ್ಮ್ ಹ್ಮ್
ಸೊ ನೀವು ಸರಿಪಡಿಸ್ಕೊಬೇಕು.
ಹ್ಮ್
ಸೊ ಇದನ್ನ ಅವ್ರ ಮನೇಲಿ ಹೋಗಿ ಪ್ರಸ್ತಾಪ ಮಾಡಿ, ಈ ತರ ನನ್ಗ್ ಗೊತ್ತಿಲ್ದ್ರೇನೆ ನನ್ನನ್ನ ಕುಡ್ಸಿದಾನೆ, ಏನು ಆಗಲ್ಲ ಅಂತ ಬಲವಂತ ಮಾಡಿ ಕುಡ್ಸಿದಾನೆ.
ಹ್ಮ್ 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 ಹ್ಮ್.
ಬಲವಂತವಾಗಿ ಯಾವುದೇ ಕಾರಣಕ್ಕೂ ಯಾರು ಅಷ್ಟೇ ಒಬ್ಬರ ಮೇಲೆ ಬಲವಂತವಾಗಿ ಏನನ್ನ ಅಷ್ಟೇ ಹೇರಬಾರ್ದು. ಸೊ ಆ ಒಂದು ಇದ್ರಲ್ಲಿ ಅಲ್ಲೊಂದು ತಪ್ಪು ಬರುತ್ತೆ.
ಹೌದು. ಹ್ಮ್.
ಅಂದ್ರೆ ಬಲವಂತವಾಗಿ ಏನು ಆಗಲ್ಲ ಕುಡಿ ಅಂತ ಬಲವಂತ ಮಾಡಿರೋದು ಒಂದ್ ತಪ್ಪು ಬರುತ್ತೆ.
ಹೌದು ಹೌದು.
ನೀವು ಪ್ರಜ್ಞೆಯಲ್ಲಿ ಇಲ್ದಿದ್ದಾಗ ನಿಮ್ಮನ್ನ ಬಳಸ್ಕೊಂಡಿರೋದು ಅಲ್ಲೊಂದ್ ತಪ್ಪು ಬರುತ್ತೆ.
ಹೌದು ಹೌದು.
ಸೊ ಮನೆಯವ್ರಿಗೆ ಗೊತ್ತಿಲ್ದ್ರ ನಿಮ್ ಮನೆಗ್ ಬಂದು ಸ್ಟೇ ಆಗೋದು ಇನ್ನೊಂದ್ ತಪ್ಪಾಗುತ್ತೆ.
ಹೌದು.
ಸೊ ಈ ಒಂದು ಪ್ರಕರಣ ಮೀನ್ ಲೈಕ್ ಈ ಒಂದು ಮೀನ್ ಲೈಕ್ ಒಂದು ಥಾಟ್ ಇಟ್ಕೊಂಡು ಅವ್ರ ಮನೇಲಿ ಹೋಗಿ ಪ್ರಸ್ತಾಪ ಮಾಡಿ.
ಬಟ್ ಅಲ್ಲಿಂದ ಸ್ಟಾರ್ಟಿಂಗ್ ನಾವು ಕಂಪಲ್ಸರಿ ಮೂವ್ ಆಗಕ್ ಸ್ಟಾರ್ಟ್ ಮಾಡ್ದು.
ಓ, ಅಂದ್ರೆ ತುಂಬಾ ಸಲ ಮಾಡಿದೀರಾ ಮತ್ತೆ?
ಹಾ, ತುಂಬಾ ಸಲಿ ಕಂಪಲ್ಸರಿ. ಅಂದ್ರೆ ಈಗ ಈಗ ನೈಟು ಏನಾದ್ರು ಮನೆಗೀಗ ಅಂದ್ರೆ ಕೆಲ್ಸ ಏನಾದ್ರು ಇಲ್ಲ ಅಂದ್ರೆ ಅವನು ಅಲ್ಲಿ ರೂಮ್ ಮಾಡ್ಕೊಂಡಿರೋದು.
ಹ್ಮ್
ಈಗ ಅಲ್ಲೇನೋ ಕೆಲ್ಸ ಅಕಸ್ಮಾತ್ ಏನೋ ಇಲ್ಲ ಅಂದ್ರೆ ನಮ್ಮನೆಗೆ ಬರ್ತಾರೆ. ನಮ್ಮನೆಗೆ ಬರ್ತಾನೆ, ಬೆಳಗ್ಗೆವರೆಗೂ ಇರ್ತಾನೆ. ಜಾಸ್ತಿ ಅಂದ್ರೆ ನನ್ಗೆ ಯಾವಾಗೂ ಜಾಸ್ತಿ ಇದ್ ಮಾಡ್ಕೊಂಡಿಲ್ಲ. ಯಾವಾಗೋ ವಾರಕ್ಕೆ ಒಂದ್ ದಿವಸ, 15 ದಿವ್ಸಕ್ಕೆ ಒಂದ್ಸಲ. ಅಂದ್ರೆ ಅವ್ನು ಡೈಲಿ ಬರ್ಬೋದು, ನಮ್ಮನೇಲಿ ಇದ್ಬಿಡ್ತೀನಿ ಅಂತ ಕೇಳಿದೆ. ನಾನು ಒಪ್ಕೊಂಡಿಲ್ಲ ಆ ವಿಷಯಕ್ಕೆ.
ಹ್ಮ್.
ಇಲ್ಲ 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 ಬೇಡ, ಆ ಥರ ನನಗೆ ಇಷ್ಟ ಇಲ್ಲ, ಬೇಡ ಬೇಡ, ನೀನ್ ಅಲ್ಲೇ ಇರು, ಬೇಕಾದ್ರೆ ಸ್ನಾನ ಗೀನ ಮಾಡ್ಕೊಂಡು ಹೋಗೋದಾದ್ರೆ ಬಾ ಅಂತ ಹೇಳ್ದೆ ಅಷ್ಟೇ. ಯಾವಾಗಾದ್ರೂ ಸ್ನಾನ ಗೀನ ಮಾಡ್ಕೊಳಕ್ಕೆ ಏನಾದ್ರು ಇದ್ರೆ ಬರ್ತಾನೆ.
ನೀವ್ ಹೇಳಿದ್ರಲ್ಲ ಒಂದೇ ಸಲ ನಾವು ಮೂವ್ ಆಗಿರೋದು ಅಂತ ಹೇಳಿದ್ರಲ್ಲ, ಸೊ
ಅದು ಅದು ಆಮೇಲೆ ಈಗ ಫಸ್ಟ್ ಈಗ ಹಂಗೋಯ್ತಲ್ಲ, ಇನ್ನೇನ್ ಆಗೋಯ್ತಲ್ಲ ಬಿಡು ಹಂಗೆ ಹಿಂಗೆ ಅಂತ ಬಿಟ್ಟು ನೆಕ್ಸ್ಟ್ ಇನ್ನೊಂದ್ಸಲಿ ನಾನೇ ಒಪ್ಕೊಂಡೆ.
ಹ್ಮ್.
ನಾನು ಸುಳ್ಳಿಗೆ ಹೇಳ್ತಿಲ್ಲ ಸರ್. ನೆಕ್ಸ್ಟ್ ಬಿಡು ಇನ್ನೇನು ಆಗಿತ್ತಲ್ಲ ಅಂತ ಬಿಟ್ಟು ನಾನೇ ಒಪ್ಕೊಂಡೆ ಸರ್. ಆಮೇಲೆ ನೆಕ್ಸ್ಟ್ ಟೈಮ್ಗೆ.
ಓ, ಹಂಗಿದ್ರೆ ಏನು ಮಾಡಕ್ ಆಗಲ್ಲ.
ಹ್ಮ್ ನೆಕ್ಸ್ಟ್ ಟೈಮ್ ನಾನೇ ಒಪ್ಕೊಂಡಿದ್ದು.
ಓಕೆ ಓಕೆ, ಹಾ ಹಾ.
ಹ್ಮ್.
ಅಂದ್ರೆ
ನೆಕ್ಸ್ಟ್ ಟೈಮ್ಗೆ ಈಗ ಡೈಲಿ ಇವಾಗ ಕಂಪಲ್ಸರಿ ಒಂದ್ ಹತ್ರ ಒಂದ್ 15 ಸರಿ ಆಗಿದೆ ನಮ್ಮಿಬ್ರ ಮಧ್ಯೆ.
ಓಕೆ, ಅಂದ್ರೆ ಒಪ್ಪಿ ಈಗ ನೀವು ದೈಹಿಕವಾಗಿ ಒಂದಾಗಿದ್ದೀರಾ.
ಹ್ಮ್. ಹಾ, ಇಬ್ರು ಜೊತೆಲಿ ಯಾವಾಗ್ಲೂ ಇರ್ತೀವಿ.
ಇದ್ರ ಮೇಲೆ ನಾವೇನು ಕೇಸ್ ಹಾಕಕ್ ಆಗಲ್ಲ.
ಹ್ಮ್
ಈಗ ನೀವು ಒಂದು ಆ ಹುಡುಗನ ಮದ್ವೆ ಆಗಿ, ಯಾಕಂದ್ರೆ ಇಷ್ಟು ದಿನ ನಿಮ್ಮನ್ನ ಬಳಸ್ಕೊಂಡಿರೋದು ಅದು ಆಸ್ ಎ ನಾನು ಸೈಕಾಲಜಿಸ್ಟ್ ಆಗಿ ಹೇಳ್ತಿಲ್ಲ, ಆಸ್ ಎ ಹ್ಯೂಮನ್ ಅಂದ್ರೆ ಒಂದು ಹ್ಯೂಮನ್ ಬೀಯಿಂಗ್ ಲೈಕ್ ಹುಡುಗನಾಗಿ ಹೇಳ್ತೀನಿ, ಒಂದು ಪುರುಷನಾಗಿ ಹೇಳ್ತೀನಿ, ನಿಮ್ಮನ್ನ ಬಳಸ್ಕೊಂಡಿರೋದು ತುಂಬಾ ತಪ್ಪು.
ಹ್ಮ್ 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 ಹ್ಮ್.
ಅದು ಮದ್ವೆಗ್ ಮುಂಚೆ,
ತಪ್ಪು ಸರ್. ಇವಾಗ ಇವಾಗ ಅಂದ್ರೆ ನಾನು ಬೇಜಾರಾಗೋಗ್ಬಿಟ್ನ ಸರ್ ನಾನು.
ಮದ್ವೆಗ್ ಮುಂಚೆ ಬಳಸ್ಕೊಂಡ್ರೆ ತುಂಬಾ ತಪ್ಪು.
ಹ್ಮ್
ಸೊ ಇದನ್ನ ಅವ್ರ ಮನೆ ಹತ್ರ ಮಾತಾಡಿ, ಅವ್ರ ಅಮ್ಮನ ಹತ್ರ ಕಾಲ್ ಮಾಡಿ ಮಾತಾಡಿ, ನೋಡಿ ಅಮ್ಮ ಈ ತರ ನಿನ್ ಮಗ ನನ್ನನ್ನ
ಹ್ಮ್ ಹ್ಮ್
ನಾವಿಬ್ರು ಸೇರಿದೀವಿ ಅಂತ ಹೇಳಿ, ಏನಾದ್ರಲ್ಲ ಅವರು ಹೆಣ್ಣು ನೀವು ಹೆಣ್ಣು ಅರ್ಥ ಮಾಡ್ಕೊಂತಾರೆ.
ಹ್ಮ್
ಈ ತರ ಸೇರಿದಾನೆ, ನನ್ನನ್ನು ಮೋಸ ಮಾಡಿದಾನೆ, ಇವಾಗ ಮದುವೆ ಮಾಡ್ಕೊಂಡ್ರೆ ಮಾಡ್ಕೊಂತಿಲ್ಲ, ನೀವ್ ಏನ್ ಹೇಳ್ತೀರಾ ಇದಕ್ಕೆ ಆಸ್ ಎ ತಾಯಿಯಾಗಿ, ಒಂದ್ ಹೆಣ್ಣಾಗಿ?
ಹ್ಮ್ ಹ್ಮ್ ಹ್ಮ್. ಸರ್, ಅವನು ಮದ್ವೆ ಮಾಡ್ಕೊಳಲ್ಲ ಅಂತ ಹೇಳ್ತಿಲ್ಲ, ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ತಾವನೆ. ಬಟ್ ಏನಂತ ಹೇಳ್ತಿರೋದು ಅಂದ್ರೆ, ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮ ಅಮ್ಮ ಸತ್ತೋಯ್ತೀನಿ ಅಂತ ಹೇಳ್ತಾವ್ರೆ, ನಮ್ ಫ್ಯಾಮಿಲಿಗೋಸ್ಕರ ನಾನು ಹತ್ ಕಡೆಗೂ ಇತ್ ಕಡೆಗೂ ಸಾಯ್ತಾ ಇಲ್ಲ. ಆಮೇಲೆ ಮಾತೆತ್ತಿದ್ರೆ ಸೂಸೈಡ್ ಸರ್. ನನ್ಗೆ ಏನನ್ನ ನಾನು ಫೋನ್ ಮಾಡಿಲ್ಲ, ನಾನು ಬ್ಲ್ಯಾಕ್ ಮೇಲ್. ನಾನು ನಿಮ್ಗೆ ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಬೇಕಾದ್ರೆ ಕೇಳಿಸ್ಕೊಬಿಡಿ.
ಹ್ಮ್.
ಮತ್ತೆ ನೈಟ್ ಅಲ್ಲಿ ಫೋನ್ ಮಾಡೋದು, ನೀನ್ ಏನೇನ ಫೋನ್ ಪಿಟ್ ಮಾಡಿಲ್ಲ ಸೂಸೈಡ್ ಮಾಡ್ಕೋತೀನಿ, ನೀನ್ ಫೋನ್ ಪಿಟ್ ಮಾಡಿದ್ರೆ ಸೂಸೈಡ್ ಮಾಡ್ಕೋತೀನಿ, ಇಲ್ಲಾಂದ್ರೆ ನಾನೇ ಬದುಕಿರ್ಬೇಕು, ಸೂಸೈಡ್ ಮಾಡ್ಕೋತೀನಿ.
ನೋಡಿ, ನಾನೊಂದ್ ಹೇಳ್ದ, ಇಂಥ ಹೇಡಿ ನನ್ ಮಕ್ಳನ್ನ ಯಾವ್ದು ನಂಬೇಡಿ.
ಹ್ಮ್.
ಸೂಸೈಡ್ ಮಾಡ್ಕೊಂತೀನಿ ಅನ್ನೋನು ಯಾರು ಮಾಡ್ಕೊಳಲ್ಲ.
ಸೂಸೈಡ್ ಆಮೇಲೆ ಸರ್, ಆಮೇಲೆ ಯಾವಾಗೂ ಆರ ತಗೋಬಾ, ಇದು ಸೇರಿ ಒಂದ್ 5 ಡೇಸ್ ಆಗಿ 5 ಸಲ 5-6 ಸಲ ಆಗಿರೋದ್ ನನ್ಗೆ. ಆರ ತಗೋಬಾ ಬೆಳಗ್ಗೆ ಬೆಳಗ್ಗೆಗೆ ಸತ್ತೋಯ್ತೀನಿ, ಎಲ್ಲ ಎಷ್ಟ್ ಸಲ ಹೇಳಿದೀನಿ ಅಂತ ಗೊತ್ತಿಲ್ಲ, ಇದ್ ಲಾಸ್ಟ್ ಸಲಿ ಬೆಳಗ್ಗೆ ಸತ್ತೋಯ್ತೀನಿ, ಆರ ತಗೋಬಾ, ಆರ ತಗೋಬಾ, ಆರ ತಗೋಬಾ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಸತ್ತೋಗ್ಬಿಡು ಈಗ.
ಹಾ ಹಾ ಹ್ಞೂ ನಾನು ಅದನ್ನೇ ಸರ್ ಕೇಳೋದು. ಇವಾಗ ನೀನು ರಾತ್ರಿ, ಈಗ ರಾತ್ರಿ ಎಲ್ಲ ಸತ್ತೋಯ್ತೀನಿ ಅಂತ ಹೇಳ್ತೀಯ, ಬೆಳಗ್ಗೆ ಸತ್ತೇ ಹೋಗಿರಲ್ಲ ಮತ್ತೆ.
ಸತ್ತೋಗ್ಬಿಡು ನೀನು. ಬ್ಲಾಕ್ ಮೇಲ್ ಮಾಡೋದಕ್ಕಿಂತ ಅದೊಂದು ಈಗ ನಾನು ನಿನ್ನ ಮದ್ವೆ ಆಗಲ್ಲ, ನಾವ್ ಅಪ್ಪ ನಮ್ಮಮ್ಮ ಸತ್ತೋಗ್ತಾರೆ ಅಂತಾರಲ್ಲ, ಅವ್ರ ಅಪ್ಪ ಅವರಮ್ಮ ಸಾಯೋದಕ್ಕಿಂತ ಇವನೇ ಸತ್ತೋಗ್ ಹೇಳಿ.
ಸರ್, ನಾನ್ ನಿಮ್ಗೆ ಉದಾಹರಣೆ ಕೊಡ್ತೀನಿ ಇವಾಗ. ಇವನೇ ಸರ್, ಅದೇನೆ ಇವಾಗ ಇಲ್ಲ, ನೀನು ನನ್ನ ಮದ್ವೆ ಆಗ್ಬೇಕು ಸರ್ ನಾನ್ ಹೇಳೋದು.
ಹ್ಮ್
ಇಲ್ಲ ನೀವು ಮದ್ವೆ ಹಾಕಿಲ್ಲ, ನೀನ್ ನನ್ಗೆ ಇಷ್ಟ, ನನ್ನನ್ನ ಅವಾಯ್ಡ್ ಮಾಡ್ಬೇಕು ಅಂತ ನಾನೇ ಅವಾಯ್ಡ್ ಮಾಡಿ ನೀನೇ ಬಿಟ್ಬಿಟ್ಟು ಸುಮ್ನೆ ಹೊರ್ಟೋಗ್ಬಿಡ್ಬೇಕು ಅಂತ. ನಮ್ ಕಷ್ಟ ನಾವೇನೋ ನಡ್ಕೋತೀವಿ ಸರ್, ನಾವೇನೋ ಅಬಲೆಗರು ಹೆಣ್ಮಕ್ಳು, ನಮ್ಗೆ ಯಾರು ಗೊತ್ತಿಲ್ಲ, ಏನೋ ಒಂದ್ ಮಾಡ್ಕೋತೀವಿ ಸರ್. ನೀನ್ ಬಿಟ್ಬಿಟ್ಟು ಹೊರ್ಟೋಗು, ಯಾಕೆ ಸುಮ್ನೆ ಹಿಂಸೆ ಕೊಡ್ತಿದ್ಯ ಹಿಂಗ್ ಇದ್ಕೊಂಡು ನನ್ಗೆ?
ಹ್ಮ್ ಹ್ಮ್ ಹ್ಮ್
ಈಗ ನಾನೇ ಬಿಡ್ತೀನಿ ಅಂದ್ರೆ ನಿನ್ ಬಿಡಕ್ ಬರ್ತಿಲ್ಲ, 20 ಸಲ ಫೋನ್ ಮಾಡೋದೇಕ್ ನೀನು? ನಾನು ಏನೇನ ಮಾಡ್ಕೊಂತೀನಿ, ನಾನು ಎಲ್ಲಾನೇ ಇರ್ತೀನಿ, ಏನೇನ ಮಾಡ್ಕೊಂತೀನಿ, ನೀನ್ ಯಾಕ್ ಫೋನ್ ಮಾಡ್ತೀಯ ನನ್ಗೆ 20 ಸಲ ನೀನು?
ಹ್ಮ್ ಹ್ಮ್.
ನಿನ್ ಮದ್ವೆನೂ ಆಗಕ್ಕಾಗಲ್ಲ ಇಟ್ಟ. ನೀನ್ ಮದ್ವೆ ಆಗ್ದಂಗ್ ನಾನ್ ದೇವಸ್ಥಾನ ಕಟ್ತೀನಿ ಅಂದ್ರೆ ದೇವಸ್ಥಾನ ಕಟ್ಕತಾನಂತೆ. ನಿನ್ಗೆ ನಾನ್ ಯಾವ ಸ್ಥಾನದಲ್ಲಿ ಇಟ್ಟಿದೀನಿ ಗೊತ್ತಾ? ದೇವಸ್ಥಾನ ಕಟ್ತೀನಿ ನನ್ಗೆ. ಜೀವನನೇ ಕೊಡಕ್ಕಾಗಲ್ಲ ಅಂದ್ರೆ ದೇವಸ್ಥಾನ ಹೆಂಗ್ ಕಟ್ತಾನ?
ಹ್ಮ್. ಇಂಥವ್ರನ್ನ ನಾನು ತುಂಬಾ ನೋಡ್ಬಿಟ್ಟಿದೀನಿ. ಬಣ್ಣ ಬಣ್ಣ ಮಾತುಗಳು ಆಡ್ಕೊಂಡು ಹೆಂಗ್ಸ್ರ ದೇಹನ ಬಯಸೋನು ಅವ್ನ್ ನನ್ ಪ್ರಕಾರ ಅಂತವ್ರು ಗಂಡ್ಸ್ರಲ್ಲ.
ಆಮೇಲೆ ನನ್ ಮನೆ ಲೀಸ್ಗೆ ಹಾಕಿಸ್ಕೊಂಡಿದ್ದು, ಮನೆ ಲೀಸ್ಗೆ ಹಾಕಿಸ್ಕೊಂಡಿದ್ದದೆಲ್ಲ ಈಗೇನೋ ಮನೆ ಕಟ್ತಾವನೆ.
ಮದ್ವೆ ಆಗ್ತೀನಿ ಅಂದ್ಬಿಟ್ಟು. ಹ್ಮ್.
ಇವ್ನ ಲೆಕ್ಕಾಚಾರ ಹೆಂಗ್ ಗೊತ್ತಾ ಸರ್, ನಾನ್ ನಿಮ್ ಹತ್ರ ಡೈರೆಕ್ಟ್ ಆಗಿ ಹೇಳ್ತೀನಿ, ನನ್ ತಮ್ಮನ್ ತರ ಇದೀರಾ ನೀವು, ದೊಡ್ಡವರೇ ಇರ್ಬೋದಿಲ್ಲ ಚಿಕ್ಕವರೇ ಇರ್ಬೋದು ನನ್ಗೆ ಗೊತ್ತಿಲ್ಲ, ಬಟ್ ಚಿಕ್ಕೋರ ದೊಡ್ಡವರ ಗೊತ್ತಿಲ್ಲ, ಬಟ್ ಅವನ ಉದ್ದೇಶ ಏನ್ ಗೊತ್ತಾ, ಮನೆ ಕಟ್ಟೋವರೆಗೂ ಇರ್ಲಿ.
ಇಲ್ಲ, ಚಿಕ್ಕವನೇ ಚಿಕ್ಕವನೇ. ಹ್ಮ್ ಹ್ಮ್
ಆಮೇಲೆ ನನ್ಗೆ ಅಲ್ಲಿ ಒಂದ್ ಮನೆ ಲೀಸ್ ಕೂಸ್ಕೊಂಡಿದ್ದೆ ನಾನು, ಅದೇನೋ ಒಂದ್ ಪ್ರಾಬ್ಲಮ್ ಆಗಿ ಇದ್ ಮಾಡ್ಬಿಟ್ರು, ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಅದಕ್ಕೆ ನಾನು ಬೇರೆ ಕಡೆ ಬಾಡಿಗೆ ಮಾಡ್ಕೊಂಡ್ ಬಂದೆ ಸರ್.
ಹ್ಮ್ ಹ್ಮ್
ಒಂದ್ ತಿಂಗ್ಳು ಬಾಡಿಗೆ ಕಟ್ಟಕ್ ಅವ್ನ ಯೋಗ್ಯತೆ ಇಲ್ಲ, ನನ್ನ ಹತ್ರ ದುಡ್ಡು ಬೇಕಾದ್ರೆ ಇಸ್ಕೋತಾನೆ.
ಹ್ಮ್ ಹ್ಮ್.
ಹಾ
ಅಲ್ಲಲ್ಲ, ಅವ್ರ ಮನೆ ಕಟ್ಟೋದಕ್ಕೂ ನೀನ್ ಕಟ್ಟೋದು.
ಸರ್, ಈಗ ಎಕ್ಸಾಂಪಲ್, ಈಗ ಅವ್ನ್ ನನ್ನ ಹುಡುಗಿ ಅಂತಾನೆ ತಿಳ್ಕೊಂಡಿರ್, ನಾನ್ ನಿಮ್ಗೆ ಹೇಳ್ತೀನಿ ಕೇಳಿ, ಇಂಥ ಮೋಸಗಾರರು ಎಂತ, ಈಗ ಅವ್ನ್ ನನ್ನ ಹುಡ್ಗಿನೇ ಅಂತಾನೆ ತಿಳ್ಕೊಂಡಿರೋದು, ಓಕೆನಾ?
ಹ್ಮ್.
ನಾನ್ ಮೋಸ ಮಾಡಿದೀನಿ ಅಂತ ನನ್ಗನ್ಕಂತೀನಿ. ಅದೇ ನನ್ ಜಾಗದಲ್ಲಿ ಒಂದ್ ಹುಡ್ಗಿನೇ ಇದ್ದು ಮೋಸ ಆಗಿರಿ ಎಷ್ಟು ಸಫರ್ ಪಡ್ತಿದ್ಲು ಸರ್.
ಖಂಡಿತ ಹೌದು.
ಇವ್ರು ಎಂತ ಮೋಸಗಾರರು ಅಂತ, ಇಂಥವ್ರಿಗೆ ಏನ್ ಮಾಡ್ಬೇಕು ಸರ್ ನಾವು?
ದುಡ್ಡು ಕೇಳೋದು, ಅಷ್ಟ್ ಕೊಡು ಇಷ್ಟ್ ಕೊಡು, ಒಂದ್ ದುಡ್ಡಿದ್ರೆ ಕೊಡು, ಏನ್ಕೋ ಕಷ್ಟ ಇದ್ ಬೇಕು ಹಂಗೆ ಹಿಂಗೆ ಅಂತ. ಸರ್ ಒಂದ್ ಸಿಲಿಂಡರ್ ಏನಾದ್ರು ತಂದ್ಕೊಟ್ರೆ ಮತ್ತೆ ನಾನು ವಾಪಸ್ ರಿಟರ್ನ್ ಅವ್ನಿಗೆ ದುಡ್ಡು ಕೊಡ್ಬೇಕು. ಮತ್ತೆ ಅದು ವಾಪಸ್ ನಾಳೆ ಹಾಕ್ಬೇಕು ದುಡ್ಡು ಅದನ್ನ ನಾನು. ಇದು ಪ್ರೀತಿನ ಸರ್ ಇದು?
ನಿಮ್ಗೆ ಯಾವತ್ತು ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ನೀವು ಯಾವತ್ತೂ ಕೇಳಿಲ್ವಾ ಅವನ್ನ?
ಕೇಳಿದ್ದೀನಿ ಸರ್. ನೀನ್ ದಿನ ರಾತ್ರಿ ಆಗ್ಲೂ ಬರೀ ಜಗಳ ಜಗಳ ಜಗಳ, ನನಗೂ ಸಾಕಾಗ್ಬಿಟ್ಟಿದೆ ಸರ್. ಜಗಳ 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 ಜಗಳ. ನನ್ಗೆ ಕೆಲ್ಸ ಮಾಡಕ್ಕೆ ಶಕ್ತಿ ಇಲ್ಲ. ಅದೇ ನಮ್ಮಮ್ಮ ಸತ್ತೋಗಿದ್ದೆ, ನಾನು ಡಿಪ್ರೆಷನ್ ಹೊರಟೋಗ್ಬಿಟ್ಟಿದೆ. ಒಂದ್ 2 ಮಂತ್ಸ್ ಮೆಡಿಟೇಷನ್ ಮಾಡಿ ಏನೇನೋ ಮಾಡಿ ಹಿಂಗ್ ತಂದ್ಕೊಂಡೆ ನನ್ನ ಜೀವನನ. ಬಿಡು ಬದುಕ್ಬೇಕು, ಅವ್ನು ನನ್ ಮಗಂಗೋಸ್ಕರ ಬದುಕ್ಬೇಕು ಅಂತ ಡಿಪ್ರೆಷನ್ ಹೊರ್ಟೋಗಿದೆ ಸರ್. ನಾನು ಮೆಡಿಟೇಷನ್ ಎಲ್ಲ ಮಾಡಕ್ ಹೋಗಿದ್ದೆ. ಆಮೇಲೆ ಅಲ್ಲೆಲ್ಲ ಹೋಗಿ ಬದುಕ್ ಹೆಂಗೋ ಬಂದೆ. ಈ ಜೋಡಿ ಆ್ಯಪ್ ಹೆಂಗ್ ಕ್ರಿಯೇಟ್ ಮಾಡಿದೆ ಅಂತಂದ್ರೆ, ಇರು ನನಗೊಂದ್ ಜೀವನ ಸಿಗ್ಲಿ. ಬಟ್ ನಾನು ನನ್ ಗಂಡನ್ ಜೊತೆ ಪ್ರೀತಿ ಪಡ್ದಿರ ನಾನು ಇನ್ನೊಂದ್ ಪ್ರೀತಿ ಅಕ್ಸೆಪ್ಟ್ ಮಾಡ್ಕೋತಿರ ಸರ್. ನನ್ ಮದ್ವೆ ಆಗಿ ಒಂದೇ ಮಂತ್ ಸರ್ ಇದ್ದಿದ್ದು. ಮೇಗ್ ಮದ್ವೆ ಆಯ್ತು, ಆಶೆ ಸ್ಟ್ರೋಕ್ ಆಯ್ತು, ಫುಲ್ ಒಂದ್ ಸೈಡ್ ಫುಲ್ ಬಿದ್ದೋಯ್ತು ಸರ್. ಒಂದ್ ಸೈಡ್ ಫುಲ್ ಬಿದ್ದೋಗಿದ್ದು, ಟೆಸ್ಟ್ ಬೇಬಿ ಮಾಡ್ಕೊಂಡಿದ್ದು.
ಹೌದ್ರಾ? ಓಕೆ.
ಫುಲ್ ಸೈಡ್ ಫುಲ್. ಆದ್ರೆ ನಮ್ಮ ಮನೆಗೆಲ್ಲ ನಮ್ಮ ಅಮ್ಮ ಏನಂದ್ರು, ಬೇಡ ಬಿಟ್ಬಿಟ್ಟು ಬಂದ್ಬಿಡು ಅಂತ ಅಂದ್ರು. ಅಮ್ಮ ಇಂಥ ಟೈಮಲ್ಲಿ ಬಿಟ್ ಬಂದ್ರೆ ಯಾರಮ್ಮ ನೋಡ್ಕೋತಾರೆ ಅಂತ ಬಿಟ್ಟು ನಾನು ಒಂದೇ ತರ ಎಲ್ಲ ಏಳು ಹುಚ್ಚೆ ಬಳ್ದು ನಾನು ನೋಡ್ಕೊಂಡಿರೋದು.
ಅವ್ರು ಹೋಗಿದ್ದು ಇವನು ನಿಮ್ಗೆ ಲೈಫಿಗೂ ಎಂಟ್ರಿ ಆಗೋ
ಎಂಟ್ರಿ ಆಗೋನೆ ಸರ್. ನಾನು ಒಂದ್ ವಿಷಯ ಇಲ್ಲ ಸರ್, ನನ್ನ ಫ್ರೆಂಡ್ ಜೀವನದಲ್ಲಿ ಒಂದಾಗೈತೆ, ಅವನಿಗೂ ಮದ್ವೆ ಆಗಿಲ್ಲ ಸರ್. ಸೇಮ್ ಅಂದ್ರೆ ಅವ್ರು ನನ್ಕಿಂತ ದೊಡ್ಡವರು, 5 ಇಯರ್ಸ್ ದೊಡ್ಡವ್ರು ಅವ್ರು ನನ್ಕಿಂತ. ಆಮೇಲೆ ಅವನಿಗೂ ಮದ್ವೆ ಆಗಿರಲಿಲ್ಲ ಸರ್. ಅವನೇನೋ ಅಂಗಡಿನ ಏನೋ ಇಟ್ಕೊಂಡಿದ್ದ ಸರ್. ಅವ್ರ ಮನೇಲಿ ಆಸ್ತಿಲ್ ಭಾಗ ಕೊಡಲ್ಲ ಏನು ಕೊಡಲ್ಲ ಅಂದ್ರೆ ಬೇಡ ಅಂತ ಬಿಟ್ಟು ಬಂದ. ಈಗ ತಿರ್ಗಾ ಅವಳಿಗೆ ಆ ಎಮ್ಮಂಗೆ ದೊಡ್ಡ ದೊಡ್ಡ ಮಕ್ಳು ಹೇಳ್ಬೇಕು ಅಂದ್ರೆ ಆಗ್ಲೇನೆ ಅವ್ರ ಮಗಳು ಬಂದು ಫಸ್ಟ್ ಇಯರ್ PUC ಓದ್ತಾವಳೆ ಅವ್ರ ಮಗಳು. ಅಂತ ಮಕ್ಳನ್ನ ಬಿಟ್ಬಿಟ್ಟು ಈ ವಯ್ಯನ್ ಜೊತೆ ಬಂದಿದ್ಲ ಎಮ್ಮ. ಬಂದ್ರೆ ಬಂದ್ರೆ ಆಮೇಲೆ ಈ ವಯ್ಯ ಚೆನ್ನಾಗಿ ನೋಡ್ಕೊಂಡ. ಬಟ್ ಮಕ್ಳು ಆ ಹಿಂಗ್ ಮಕ್ಳು ಏನೂ ಆಗ್ಲಿಲ್ಲ. ಎಮ್ಮಂಗೆಲ್ಲ ಆಪರೇಷನ್ ಎಲ್ಲ ಏನೋ ಮಾಡಿಸ್ಕೊಂಡಿದ್ರು, ಮಕ್ಳು ಗಿಕ್ಳು ಏನೂ ಆಗ್ಲಿಲ್ಲ. ಬಟ್ ಸರ್ ಆ ವಯ್ಯ ಬೇರೆ ಮದ್ವೆ ಆಗ್ಲಿಲ್ಲ. ಅವ್ರ ಊರ್ಗೆ ಕರ್ಕೊಂಡ ಸರ್. ಅವ್ರ ಊರ್ ಎಷ್ಟು ಕೋಟಿ ಎಷ್ಟು ಬೆಲೆ ಬಾಳ್ತಾರೆ ಗೊತ್ತಾ ಸರ್? ಇದು ಎಂತದದು ಏರ್ಪೋರ್ಟ್ ಇದೆ ಗೊತ್ತಾ ಚಿಕ್ಕಬಳ್ಳಾಪುರದ ಹತ್ರ, ಅಲ್ಲಿ ಆ ದೇವನಹಳ್ಳಿ ಹತ್ರ ಅಲ್ಲೇ ಜಮೀನ್ ಐತೆ.
ದೇವನಹಳ್ಳಿ.
ಅವರು ಅವ್ರ ಅಣ್ಣ ತಮ್ದಿರು ಅವಳನ್ನ ಕರ್ಕೊಂಬಂದ್ರೆ ಜಮೀನ್ ಕೊಡಲ್ಲ ಏನ್ ಕೊಡಲ್ಲ, ನಾನು ಅವಳು ಕರ್ಕೊಂಡೇ ಬರ್ತಿದ್ದೀನಿ, ನೀವು ಕೊಡ್ಲಿಲ್ಲ ಅಂದ್ರೆ ಅಷ್ಟೊಂದಾಯ್ತು ಅನ್ನೋ. ಆಮೇಲೆ ಇಲ್ಲ ಅವಳೇ ಬೇಕು ನನ್ಗೆ ಅನ್ನಕ್ಕೆ ಕರ್ಕೊಂಡೋಗಿ ಸಂಸಾರ ಮಾಡ್ತಾರೆ ಸರ್. ಅದು ಪ್ರೀತಿ.
ಹೌದು, ಅದನ್ನೇ ನಾನು ಹೇಳಿದ್ದಲ್ಲ.
ಅದು ಪ್ರೀತಿ ಸರ್. ನೋಡಿ ಸರ್, ನಾನು ಒಂದ್ ವಿಷಯ ಹೇಳ್ತೀನಿ, ಪ್ರೀತಿ ವಿಷಯದಲ್ಲಿ ಅವ್ರಿಗೆ ಮದುವೆ ಆಗೈತೆ ಅಥವಾ ಮಕ್ಳಾಗವೆ ಅದಾಗೈತೆ, ಅದು ಪ್ರೀತಿನೇ ಅಲ್ಲ ಸರ್. ನೀವ್ ಏನಾದ್ರೂ ತಿಳ್ಕೊಳ್ಳಿ.
ಹೌದು, ನಾನು ಅದನ್ನೇ ಹೇಳ್ತಿದ್ದೀನಲ್ಲಮ್ಮ. ಈಗ ನಿಮ್ಮನ್ನ ಅವ್ನ್ ಬಳಸ್ಕೊಂತಿದ್ದೇನೆ ಅಂತ ನನ್ಗೂ ಅನಿಸ್ತಿದೆ, ನಿಮ್ಗೂ ಅನಿಸ್ತಿದೆಯಲ್ಲ, ನನ್ನನ್ನ
ಹೌದೌದು, ಅನಿಸ್ತಾ ಇದೆ, ಅನಿಸ್ತಾ ಇದೆ,
ಅನಿಸ್ತಿದೆಯಲ್ಲ. ಅದ ಅವ್ನ್ ಮಾಡ್ತಿರೋದೇ ಹಂಗೆ. ಬಟ್ ಅದ್ರಲ್ಲಿ ಬಲು ಪಶಿ ನೀವ್ ಆಗ್ಬೇಡಿ.
ಹೌದು ಹೌದು,
ಇರೋ ವಾಸ್ತವನ ಅವ್ರ ಪೇರೆಂಟ್ಸ್ ತಿಳಿಸಿ, ಇವಾಗ ನನ್ನ ಲೈಫ್ ಹಿಂಗ್ ಹಾಳ್ ಮಾಡಿದ್ದಾನೆ ಅಂತ.
ಸರ್. ಇವಾಗ ನಾನ್ ಅವ್ನ್ ತಿಳ್ಕೊಂಡಿರೋದ್, ನಾನು ನೀವೇ ಮಾತಾಡೋದು, ನಾನು ಅವನು ಹುಡ್ಗಿನಿ ಅಂತ ತಿಳ್ಕೊಂಡ್ ನನಗೆ ಒಪ್ಕೊಂಡಿರೋದು ಅಲ್ವಾ? ಇದೇ ಜಾಗದಲ್ಲಿ ನಾನು ಇವಾಗ ನನ್ ಲೈಫ್ ನನ್ಗೆ ಗೊತ್ತು ಜೀವನ ಮಾಡೋದು, ನಾನು ಒಂದು ಇದಾಗಿದ್ದೀನಿ, ನನಗ್ ಗೊತ್ತು ನನ್ ಜೀವನ ಏನೋ.
ಹೌದು
ಇದೇ ಒಂದ್ ಹುಡ್ಗಿ ಯಾರನ್ನ ಒಂದ್ ಅಬಲೆ ಇದ್ದಿದ್ರೆ ಇದೇ ತರ ತಾನೇ ಕೆಲಸ ಮಾಡ್ತಿದ್ದಿದ್ದು ಇವನು.
ಹೌದು, ಖಂಡಿತ. ಇವಾಗ ನಿಮ್ಗೆ ಹೆಂಗ್ ಮಾಡ್ತಿದ್ದಾನೋ ಅವ್ರಿಗೂ ಹಂಗೆ ಮಾಡ್ತಿದ್ದಾನೆ.
ಅವಳಿಗೂ ಹಂಗೇನೆ ತಾನೇ ಮಾಡ್ತಾ ಇದ್ದಿದ್ದು.
ಇದ್ರ ನಾನ್ ಅವ್ನ್ಗೇನ್ ಸುಳ್ಳು ಹೇಳಿ ಮೋಸ ಮಾಡಿ ಇಂಥವ್ರ್ಗ್ ಮಾಡಿರೋದು ಕರೆಕ್ಟ್ ತಾನೆ ನಾನು.
ಹೌದು, ನಿಜ.
ಇಂಥವ್ರಿಗೆ ಹಿಂಗೆ ಮಾಡ್ಬೇಕು ಸರ್ ಅಲ್ವಾ ನಾನು?
ಹ್ಮ್ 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 ಹ್ಮ್. ಬಟ್ ನೀವ್ ಹೇಳಿದ್ರಲ್ಲ, ನನ್ ಅವನಿಂದ ನಾನು ದೂರ ಹೋಗ್ತೀನಿ ಅಂತ.
ಹ್ಮ್.
ಖಂಡಿತ ಹೋಗ್ಬೇಡಿ, ಅವನೇ ಮದ್ವೆ ಆಗಿ. ಅವನು ಹೇಳ್ದ ನಾನು ಬ್ಲಾಕ್ ಮೇಲ್ ಮಾಡ್ತಾನಲ್ಲ ನಿಮ್ಗೆ, ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ. ಅವ್ನ್ ಬದುಕಿದ್ದು ನರ್ಕ ನೋಡ್ಬೇಕು.
ಹೌದು.
ಯಾಕಂದ್ರೆ ಇವಾಗ ನಿಮ್ ಲೈಫ್ ನ ಹಾಳು ಮಾಡಿದಾನೆ, ಬಟ್ ಇನ್ನೊಂದ್ ಹುಡುಗಿ ಲೈಫ್ ನ ಯೋಚನೆ ಮಾಡ್ಬೇಕಲ್ವಾ?
ಹೌದು ಸರ್. ಹೌದೌದು ಸರ್.
ಇವಾಗ ಅವ್ರ ಮನೆಯವ್ರು ನೋಡಕನ.
ಹೆಂಗ್ ಹೇಳ್ತಾನೆ ಗೊತ್ತಾ ಸರ್, ಏನ್ ಹೇಳ್ತಾನೆ ಗೊತ್ತಾ?
ಹ್ಮ್
ಮತ್ತೆ ನಾನು ಮದ್ವೆ ನಮ್ಮ ಮನೇಲೆಲ್ಲ ಆಮೇಲೆ ಸೂಸೈಡ್ ಮಾಡ್ಕೋತೀನಿ, ನಾನು ಬದುಕಿರೋದೇ ಇಲ್ಲ ಅನ್ನೋದು ಸರ್. ನಿಮ್ಗೆ ವಾಯ್ಸ್ ಮೆಸೇಜ್ ಕಳ್ಸ್ಬಿಟ್ರೆ ಗೊಳೋ ಅಂತ ಅಳೋದು ಸರ್, ಗೊಳೋ ಅಂತ ಅಳೋದು.
ಹ್ಮ್
ಯಪ್ಪಾ ಏನ್ ಅಳ್ತಾನೆ ಅಂದ್ರೆ ಮಾತ್ರ ಸರ್, ಅಳನೆ ಕೇಳಕ್ಕಾಗಲ್ಲ, ಅಷ್ಟು ಅಳೋದು, ಅಷ್ಟು ಅಳೋದು.
ಹ್ಮ್ ಹ್ಮ್
ನಾನ್ ಫೋನ್ ಅವಾಯ್ಡ್ ಮಾಡ್ರೆ ಫೋನ್ ಸರ್. ಈಗ ಎಕ್ಸಾಂಪಲ್ ಲೆಕ್ಕ ಮಾಡಿ, ಒಂದ್ ನೀವು ಒಳ್ಳೆ ಇವ್ರು, ಒಂದು ಮನೆ ಒಂದ್ ತಿಂಗ್ಳು ಮನೆ ಈಗ ಇದೆ, ಅದೇ ಅವ್ನು ಮನೇಲಿ ನೋಡಿರೋ ಹುಡ್ಗಿನ ಸಂಸಾರ ಈಗ ಕರ್ಕೊಂಬಂದ್ ಮನೆ ಬೆಂಗ್ಳೂರಲ್ಲಿ ಮನೆ ಬಾಡಿಗೆ ಮನೆ ಮಾಡ್ಕೊಂಡ್ ಜೀವನ ಮಾಡ್ತಿರ್ಲಿಲ್ವಾ ಸರ್?
ಹ್ಮ್
ನಮ್ ಮನೆಗಾದ್ರೆ ನೀನು ಬಾಡಿಗೆ ಕಟ್ಟಕ್ಕಾಗಲ್ಲ, ಮನೆಗ್ ಸಂಸಾರ ಮೇಂಟೈನ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್.
ಅದೇ ನೀನ್ ಮದ್ವೆ ಆಗಿರೋ ಹುಡ್ಗಿಂಗ್ ನೋಡ್ಕೊಂತೀಯಾ
ಹಾ, ಕರೆಕ್ಟ್ ಅಲ್ವಾ, ನಿಜ ಅಲ್ವಾ?
ಅಲ್ವಾ ಸರ್?
ಹ್ಮ್ ಹ್ಮ್ ಹೌದು.
ನಿಜ ತಾನೇ? ನಮ್ ಮನೆಗಾದ್ರೆ ಇವಾಗ ನೀನ್ ಅಂತ ಪ್ರೀತಿ ಇರೋನಾದ್ರೆ ನಮ್ ಮನೆ ಜೀವನ ಸಗ್ಸಿದೆ ನೋಡ್ಕೋತಿದ್ದೆ ನೀನು.
ಹ್ಮ್
ಹ್ಮ್. ಇವಾಗ ನೀನ್ ಮದ್ವೆ ಆಗಿ ಎಂಟಿ ಕರ್ಕೊ ಬರ್ತೀಯಲ್ಲಪ್ಪ, ಅಯ್ಯೋ ನಾನು ಅವಾಗ ಕಮಿಟ್ಮೆಂಟ್ ಮಾಡ್ಕೊಂತಿದ್ದೆ, ಈಗೂ ಮಾಡ್ಕೋ
ಹ್ಮ್. ಹೌದು. ಯಾಕಂದ್ರೆ ಇವಾಗ ನಿಮ್ಗೆ ಗಂಡ ಇದ್ದಿದ್ರೆ ಬಿಡು, ಇಲ್ಲ ಇವನಿಲ್ಲ ಅಂದ್ರೆ ಗಂಡ ಇರ್ತಾನೆ, ಮಗುನ್ ನೋಡ್ಕೊಂಡಿರ್ಬೋದು ಅಂತ.
ಸರ್. ನನ್ ಜೀವನದಲ್ಲಿ ನಾನು ಎಷ್ಟು ಕಷ್ಟ, ನಮ್ಮ ಅಪ್ಪ ಈಗ ಮದ್ವೆ ಆಗಿದ್ದಾರೆ ಸರ್, ಈಗ ಮದ್ವೆ ಆಗಿ ನಮ್ಮ ಅಪ್ಪಂಗೆ ಎಷ್ಟು ವರ್ಷ ಹೇಳಿ? 60 ವರ್ಷ ಇವಾಗ ಮದ್ವೆ ಆಗಿದ್ದಾರೆ.
ನಿಮ್ಮಪ್ಪನ?
ಓ, ನಮ್ಮಪ್ಪ ಇವಾಗ ಮದ್ವೆ ಆಗಿದ್ದಾರೆ ಸರ್. ನನ್ ಮನೆಯಿಂದ ಆಚೆ ಹೋಗಿ ಇವಳಿದ್ರೆ ತೊಂದ್ರೆ ಆಗುತ್ತಲ್ಲ ಅಂತ ಬಿಟ್ಟು ನನ್ನ ಹಸ್ಬೆಂಡ್ ತಿರ್ಕೊಂಡಾಗ ನಮ್ಮ ಮನೆಗೆ ಹೋಗಿದ್ನಲ್ಲ, ನಮ್ಮಪ್ಪ ಇವಾಗ ಮದ್ವೆ ಆಗಿ ಅದೇ ಅಮ್ಮನ್ ಕರ್ಕೊಂಬಂದ್ ಮಡಿಕೊಂಡವ್ರೆ. ಮನೆ ಎಲ್ಲ ಗೊತ್ತಿಲ್ದಾನೆ ಫೋರ್ಜರಿ ಮಾಡಿ ಅವ್ರ ಹೆಸ್ರಿಗೆ ಮನೆ ಮಾಡ್ಕೊಂಡವ್ರೆ ಸರ್. ನನ್ಗೆ ಇಲ್ಲ ಗಂಡನ್ ಮನೆ ಕಡೆಗೂ ಇಲ್ಲ ಸರ್.
ಥೋ.
ಗಂಡನ್ ಮನೆ ಕಡೆ ನಮ್ ನಾದ್ನಿದಿರು, ಅವರು ನನ್ಗೇನು ಕೊಡಲ್ಲ ಅಂತ ಒಂದೇ ಒಂದ್ ಮನೆ ಐತೆ.
ಹ್ಮ್.
ಅವ್ರು ನನಗ್ ನಮ್ ಪಾಲ್ ಬೇಕು ನಮ್ ಪಾಲ್ ಬೇಕು ಅಂತಾರೆ. ನಾನ್ ಎಲ್ಲೋಗ್ಲಿ ಸರ್?
ಇಲ್ಲ, ಆಕ್ಚುಲಿ ಅದು ಪಾಲ್ ನಿಮ್ಗೂ ಬರುತ್ತೆ, ನೀವು
ಸರ್ ಎಷ್ಟ್ ಬರುತ್ತೆ ಸರ್? ಒಂದೇ ಒಂದ್ ಮನೆ ಐತೆ ಇವಾಗ, ಒಂದ್ ಮನೆ ಚಿಕ್ಕ ಮನೆ ಐತೆ. ಆ ಮನೇಲಿ ಯಾರ್ಯಾರಂತ ಕಟ್ಕೋತೀವಿ? 3 ಜನ ನಾದ್ನಿದ್ದೀರ ಅವ್ರು, ಯಾರ್ಯಾರಂತ ಕಟ್ಕೊಳ್ಳೋದು? ಈಗ ಆಕ್ಚುಲಿ ಹೆಣ್ಮಕ್ಳಿಗೂ ಪಾಲೈತೆ, ನಿಮ್ಗೂ ಗೊತ್ತು ಅದು, ನಮ್ಮ ಮಾವನ್ ಮನೆ ಅದು.
ಹ್ಮ್. ಖಂಡಿತ ಖಂಡಿತ ಖಂಡಿತ.
ಇಷ್ಟಿಷ್ಟ ಸರ್ ಇವಾಗ ನನ್ಗೂ ಬೇಕು ನನ್ಗೂ ಬೇಕು ಅಂತಾರೆ. ಆ ಮನೇಲಿ ಏನು ಬಾತ್ರೂಮ್ ಕಟ್ಕೊಳಕ್ಕೂ ಆಗಲ್ಲ ಸರ್. 40 ಏನು 30 40 ಸೈಟ್ ಇರೋದು
ಸರಿ, 30 40 ಸೈಟ್ ಯಾವ ಏರಿಯಾದಲ್ಲಿ ಬರುತ್ತೆ ಅದು?
ಸರ್. ಇಲ್ಲೇ ಇದ್ರ ಹತ್ರ ಮಾಗಡಿ ಹತ್ರ ಬರುತ್ತೆ.
ಸರಿ, ಮಾಗಡಿ ಹತ್ರ ಅಮ್ಮಮ್ಮ ಅಂದ್ರೆ ನನಗ್ ಗೊತ್ತಿರೋ ಪ್ರಕಾರ ಒಂದ್ 30ರಿಂದ 40 ಲಕ್ಷ ಹೋಗುತ್ತಾ ಒಂದ್ ಸೈಟ್?
ಹಾ, ಅನ್ನ ಇನ್ನು ದೂರನೇ ಮಾಗಡಿ ಹತ್ರ, ಇನ್ನೂ ಸ್ವಲ್ಪ ಆ ಕಡೆ ತಿಪ್ಕೋನಹಳ್ಳಿ ಕೇಳಿದೀರಾ ಸರ್?
ಓ, ಓಕೆ ಓಕೆ, ಅಲ್ಲಿ ಬರುತ್ತಾ?
ತಿಪ್ಕೋನಹಳ್ಳಿ ಬಿಟ್ಟು ಇನ್ನು ಮುಂದಕ್ಕೆ.
ಇನ್ನು ಮುಂದಕ್ಕಾ?
ಹ್ಮ್.
ಸರಿ
ವರ್ಧನಹಳ್ಳಿ ಅಂತ ಏನೇನೋ ಬರುತ್ತೆ ನೋಡಿ.
ಒಂದ್ 10 ಲಕ್ಷನೇ ಇಟ್ಕೊಳ್ಳಿ.
ಹ್ಮ್.
10 ಲಕ್ಷದಲ್ಲಿ ನಾಲ್ಕ್ ಜನಕ್ಕೆ ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ? ಸೊ ಅಷ್ಟಾದ್ರೂ ಬರುತ್ತಲ್ಲ.
ಎಷ್ಟ್ ಬರುತ್ತೆ ಸರ್? 2 ಲಕ್ಷ ಬರುತ್ತೆ.
ಸಾಕ್ ಬಿಡಿ.
ಸರ್ 2 ಲಕ್ಷ ತಂಡು ಏನ್ ಜೀವನ ಮಾಡೋದು ಸರ್?
ಯಾಕಂದ್ರೆ ಮಗು ಮೇಲೆ ಫಿಕ್ಸೆಡ್ ಮಾಡಿ, ಇಲ್ಲಾಂದ್ರೆ ಏನಾದ್ರು ಬಿಸ್ನೆಸ್ ಮಾಡಿ.
ಫಿಕ್ಸೆಡ್ ಮಾಡಿ ನಾನ್ ಲೈಫ್ ನನ್ ಜೀವನ ಏನ್ ಸರ್ ಮಾಡ್ಕೊಳ್ಳಿ? ನಂಗೆ ಕೆಲಸ ಮಾಡಕ್ ಶಕ್ತಿ ಇಲ್ಲ ಸರ್. ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಹೇಳ್ತೀನಿ, ನನಗೆ ಕೆಲಸ ಮಾಡೋಷ್ಟು ಶಕ್ತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೋವಿಡ್ ಟೈಮಲ್ಲಿ ನನಗೆ ತುಂಬಾ ಇದಾಗ್ಬಿಟ್ಟಿದೆ, ನನಗೂ ಕೋವಿಡ್ ಆಗಿತ್ತು.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಈಗ ಕೆಲಸ ಮಾಡಕ್ ಹೋದ್ರೆ ಸುಸ್ತಾಗೋದು, ಮನೇಲಿ ಅಡ್ಗೆ ಮಾಡ್ಕೊಂಡ್ ತಿನ್ಕೊಂಡ್ ಇರ್ಬೋದು ಅಷ್ಟೇ, ಬಟ್ ಕೆಲಸ ಮಾಡಕ್ಕೆ ನನ್ಗೆ ಶಕ್ತಿ ಇಲ್ಲ.
ಹ್ಮ್. ಮತ್ತೆ ಜೀವನ ಹೆಂಗೆ ನಿಮ್ಗೆ?
ಅದೇ ನಾನು ಯೋಚನೆ ಮಾಡ್ತಿದ್ದೆ ಸರ್. ಅದಕ್ಕೆ ನಾನು ಹಿಂಗೆ ಈಗ ಕೂತ್ ಸರ್, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಸರ್. ಸುಮ್ನೆ ಕೂತ್ಕೊಬಿಟ್ಟಿದೀನಿ ಸರ್.
ಹ್ಮ್.
ಹ್ಮ್.
ಇವಾಗ ಮನೆ ಬಾಡಿಗೆ ಹೆಂಗೆ?
ಅದೇ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಇವಾಗ.
ದಿನಸಿ ಪದಾರ್ಥಗಳ ತಿಂಗ್ಳಿಗೆ ಹೆಂಗೆ? ಮಗು ಎಜುಕೇಶನ್ ಬಗ್ಗೆ ಇನ್ನ 6 ವರ್ಷ ಈಗ ಜಾಯಿನ್ ಆಗಿರೋದು, ಸ್ಕೂಲ್ ಜಾಯಿನ್ ಆಗೋ ಏಜ್ ಅಲ್ವಾ?
ಜಾಯಿನ್ ಆಗಿದ್ದಾನೆ ಸ್ಕೂಲ್ಗೆ ಆಲ್ರೆಡಿ ಅವನು. ಈ ಸಲ ಸೆಕೆಂಡ್ ಸ್ಟ್ಯಾಂಡರ್ಡ್.
ಹೌದೌದು, ಅದೇ ಸೆಕೆಂಡ್ ಸ್ಟ್ಯಾಂಡರ್ಡ್ ಅದೇ ಹೇಳ್ತಾ ಇದ್ದೀನಲ್ವಾ, ಜಾಯಿನ್ ಆಗೋ ಇಯರ್.
ಹ್ಮ್
ಸೊ ಅವ್ನ ಎಜುಕೇಶನ್ ಏನು, ಮತ್ತೆ ಮನೆ ಬಾಡಿಗೆ ಏನು, ಮನೆ ಸಂಸಾರ ಏನು, ಮತ್ತೆ ನಿಮ್ಗೆ ಎಕ್ಸ್ಪೆನ್ಸಿವ್ ಎಷ್ಟಿರುತ್ತೆ, ಸೊ ಅವ್ನ್ಗೆ ಎಷ್ಟು ಎಕ್ಸ್ಪೆನ್ಸಿವ್ ಎಷ್ಟಿರುತ್ತೆ, ಇಷ್ಟನ್ನೆಲ್ಲ ಬರ್ಡನ್ ಆಗೋದು ನಿಮ್ಗೆ ಅಲ್ವಾ?
ಹ್ಮ್ ಹ್ಮ್. ಹೌದು.
ಸೊ ಅದಕ್ಕೇನ್ ಮಾಡ್ತಿದ್ದೀರಾ ನೆಕ್ಸ್ಟ್ ಅಂತ?
ಅದಕ್ಕೆ ನಾನೇ ಏನು ಮಾಡಕ್ಕಾಗ್ತಿಲ್ಲ ಸರ್. ಈಗ ಸುಮ್ನೆ ಕೂತಿದೀನಿ. ಇವ್ನು ನೋಡ್ರೆ ಈ ತರ ಆಟ ಆಡ್ತಾನೆ.
ಹ್ಮ್
ನನ್ ಮುಂದಿನ ಜೀವನ ಏನ್ ಮಾಡ್ಲಿ ಅಂತಾನೆ ನನ್ಗೆ ಗೊತ್ತಾಗ್ತಿಲ್ಲ ಸರ್.
ಹ್ಮ್
ಕೆಲ್ಸಕ್ ಹೋಗ್ಲಾ, ಕೆಲ್ಸಕ್ಕೆ ಹುಡಿಕೊಂಡ್ ಹೋದ್ರೆ ಕೊಟ್ರು ಒಂದ್ 10,000 ಸಂಬಳ ಕೊಡ್ತಾರೆ. ನಿಮ್ಗೆ ಗೊತ್ತು ಸಿಂಗಲ್ ಬೆಡ್ರೂಮ್ ಮನೆ ಬಾಡಿಗೆ ಎಷ್ಟು ಅಂತ ಹೇಳ್ಬಿಟ್ಟು.
ಹ್ಮ್. ಹೌದು.
ಮನೇಲಿ ನಮ್ಮ ಮನೇಲಿ ಬೇರೆ ಐಟಮ್ ಜಾಸ್ತಿ ಐತೆ.
ಹ್ಮ್
ಚಿಕ್ಕ ಮನೆನೂ ನಾನು ಮಾಡ್ಕೊಳಕ್ಕೂ ಆಗಲ್ಲ ನಾನು.
ಹ್ಮ್
ಹ್ಮ್. ನಮ್ಮ ಅಮ್ಮಂದೆಲ್ಲ ದುಡ್ಡು ಯಾವ್ದೋ ಬಂದಿತ್ತು ಸರ್, ಅದನ್ನೆಲ್ಲ ನಮ್ಮ ಅಪ್ಪನೇ ತಗೊಂಡ್ರು, ನನಗೆ ಬರ್ಲಿಲ್ಲ ಯಾವ್ದು ದುಡ್ಡು.
ಹ್ಮ್ ಹ್ಮ್. ಓಕೆ.
ಹ್ಮ್
ನೋಡಿ, ನಾನು ಹೇಳೋದು ಇಷ್ಟೇನೆ, ಅವನ್ನ ಮದ್ವೆಯಾಗಿ, ಯಾಕಂದ್ರೆ ನಿಮ್ ಲೈಫ್ಗೆ ಅವನು ಎಂಟ್ರಿ ಆಗಿರೋದು.
ಹ್ಮ್.
ನೀವಾಗಿ ನೀವು ಎಂಟ್ರಿ ಆಗಿದ್ರೆ ಅದ್ ನಿಮ್ ತಪ್ಪಾಗ್ತಿತ್ತು. ಸೊ ಇಬ್ಬರದು ತಪ್ಪಿದೆ ಅಂತ ನಾನು ಹೇಳ್ತೀನಿ. ಬಟ್ ನಿಮ್ಗ್ ಗೊತ್ತಿಲ್ದಿರ ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಂಡಿರೋದು ತಪ್ಪು. ಸೊ ಹಂಗಂತ ಒಂದ್ಸಲ ಆಗಿದೆ ಅಂದು ಮತ್ತೆ ನೀವೆಲ್ಲ ಇಬ್ರುನು ಒಪ್ಪಿಗೆಯಿಂದ ಮೂವ್ ಆಗಿರೋದು ಇಬ್ರದು ತಪ್ಪು. ಸೊ ಅದಕ್ಕೆ ಹೇಳ್ತೀನಿ, ಇವಾಗ ನಿಮ್ಮನ್ನ ಹಾಳು ಮಾಡಿರೋದ್ರಿಂದ ಹಾಳು ಮಾಡಿದಾನೆ. ಸೊ ಇವಾಗ ನೀವೇನಾದ್ರೂ ಅವನ್ನ ಬಿಟ್ರೆ ಅವರ ಮನೆ ಅಪ್ಪ ಅಮ್ಮ ನೋಡ್ರ ಒಂದು ಹುಡುಗಿಗೂ ಮೋಸ ಮಾಡ್ದಂಗ ಆಗುತ್ತೆ. ಅದೇ ಕೆಲ್ಸ ಅವ್ನ್ ಆ ಹುಡ್ಗಿ ಏನಾದ್ರು ಮತ್ತೆ ಮಾಡಿದ್ರೆ ನಿಮ್ ಪರಿಸ್ಥಿತಿ ಏನು ಅಂತ. ಹಲೋ.